ಹಾಯ್, ಹೆಲೋ, ನಮಸ್ತೆ ಸ್ನೇಹಿತರೆ, Nandini gowda Fashionಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೈಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಮೆಟೀರಿಯಲ್ಸ್ನ ಯಾವ ರೀತಿ ನಾವು ಪರ್ಚೇಸ್ ಮಾಡೋದು ಅಂತಂದರೆ ಯಾವ ರೀತಿ ನಾವು ಆರ್ಡರ್ನ ಕೊಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಜನಕ್ಕೆ ಕನ್ಫ್ಯೂಸ್ ಇದೆ, ಯಾವ ರೀತಿನಪ್ಪ ನಾವು ಆರ್ಡರ್ನ ಪ್ಲೇಸ್ ಮಾಡೋದು ಇವ್ರ ಹತ್ರ ಅಂತ ಹೇಳ್ಬಿಟ್ಟು. ಓಕೆನಾ? ಇಲ್ಲಿ ನೋಡ್ತಾ ಇದ್ದೀರಾ, ಸಾಕಷ್ಟು ಐಟಮ್ಸ್ ಇದೆ ಗೈಸ್. ನಿಮ್ಗೆ ಏನೇನು ಐಟಮ್ಸ್ ಬೇಕು, ಟೈಲರಿಂಗಾಗಲಿ, ಆಗಲಿ ಮಷಿನ್ ಎಂಬ್ರಾಯ್ಡ್ರಿಗಾಗಲಿ ಅಥವಾ ಆರಿ ವರ್ಕ್ಗಾಗಲಿ, ಹ್ಯಾಂಡ್ ಎಂಬ್ರಾಯ್ಡ್ರಿ, ಆರಿ ವರ್ಕ್ ಯಾವುದಕ್ಕಾದ್ರೂ ನೀವು ಕುಚ್ಚು ಕಟ್ಟೋದಕ್ಕೂ ಕೂಡ ಥ್ರೆಡ್ಗಳು ಸಿಗುತ್ತೆ. ಯಾವುದಕ್ಕೆ ಬೇಕಿದ್ರು ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಮೆಟೀರಿಯಲ್ಸ್ನ ಆ್ಯಡ್ ಮಾಡಿದ್ದೀನಿ ಅಂತ. ಹಾಗೆಯೇ ಇನ್ನೂ ಅಷ್ಟು ಇವತ್ತು ಆ್ಯಡ್ ಮಾಡ್ತೀನಿ, ಇವತ್ತು ಅಥವಾ ನಾಳೆ ಇನ್ನೊಂದಷ್ಟು ಹೊಸ ಹೊಸ ಐಟಮ್ಸ್ ಬಂದಿದೆ, ಅದನ್ನು ಕೂಡ ನಾನು ಇಲ್ಲಿ ಆ್ಯಡ್ ಮಾಡ್ತೀನಿ, ನೋಡ್ಕೊಳ್ಳಿ. ಹಾಗೆ ವಿಡಿಯೋ ಕೂಡ ಹಾಕ್ತೀನಿ, ಓಕೆನಾ? ನೆಕ್ಸ್ಟ್ ವಿಡಿಯೋ ಮೇ ಬಿ ಅದೇ ಬರ್ಬೋದೇನೋ, ಆ ವಿಡಿಯೋನು ಕೂಡ ಹಾಕ್ತೀನಿ. ಹಾಗೆ ಇಲ್ಲಿಯೂ ಕೂಡ ನಾನು ಹಾಕಿರ್ತೀನಿ, ಇನ್ನೂ ಹೊಸ ಹೊಸ ಐಟಮ್ಸ್ಗಳನ್ನ ಕೂಡ ಹಾಕಿದ್ದೀನಿ. ಇವಾಗ ನಾವೇನು ಮಾಡೋಣ ಅಂದರೆ ಇಲ್ಲಿ ಯಾವ ರೀತಿ ನಾವು ಐಟಮ್ಗಳನ್ನ ತಗೊಳ್ಳೋದು, ಪರ್ಚೇಸ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಓಕೆನಾ? ಈಗ ಮೊದಲಿಗೆ ಇಲ್ಲಿ ಹೋದರೆ ನೀವು ನೋಡಿ ಇಲ್ಲಿ ಶುಗರ್ ಬೀಡ್ ಅಂತ ಇದೆ ಅಲ್ವಾ, ಗ್ಲಾಸ್ ಶುಗರ್ ಬೀಡ್ ಅಂತ ಇದೆ. ಇಲ್ಲಿ 4 ಕಲರ್ ಅವೈಲಬಲ್ ಇದೆ ನಿಮಗೆ, ಪಿಂಕ್, ಮರೂನ್, ಹಾಗೆ ಗ್ರೀನ್ ಮತ್ತು ವೈಟ್ ಕಲರು. ಇದನ್ನು ನಾವು ಇಲ್ಲಿ ನೋಡಿ ಪ್ಲಸ್ ಹಾಗೆ ಮೈನಸ್ ಇಲ್ಲಿ ಕೊಟ್ಟಿರ್ತಾನೆ. ಮೈನಸ್ ಅಂತಂದರೆ ಹೋಯ್ತು, ಕಾರ್ಟ್ಗೆ ಹಾಕೊಂಡಿರೋದೆಲ್ಲ ಹೊಟ್ಟೋಗ್ಬಿಡುತ್ತೆ. ಮತ್ತು ಕಾರ್ಟ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ ನಮ್ಗೆ 30 ಗ್ರಾಮ್, 30 ರೂಪಾಯಿಗೆ 30 ಗ್ರಾಮ್ ಇದೆ ಇದು. ನಿಮಗೆ 60 ಗ್ರಾಮ್ ಬೇಕಂದರೆ ಇಲ್ಲಿ ಪ್ಲಸ್ನ ಕ್ಲಿಕ್ ಮಾಡ್ಕೊಳ್ಳಿ, 60 ಗ್ರಾಮ್ ಹಾಗೆ ಎರಡು ಕ್ವಾಂಟಿಟಿ ಆಗುತ್ತೆ, 60 ರೂಪಾಯಿ 60 ಗ್ರಾಮ್ ಬರುತ್ತೆ ನಿಮಗೆ, ಓಕೆನಾ? ಇಲ್ಲಿ ಕಾರ್ಟ್ಗೆ ಹೋಗಿ ನೋಡೋದಾದರೆ ನೋಡಿ ಇಷ್ಟು ಐಟಮ್ಸ್ ಇದೆ ಕಾರ್ಟಲ್ಲಿ. ನೋಡಿ ಇಲ್ಲಿ 3 ಕ್ವಾಂಟಿಟಿ ಅಂದರೆ 3 ಥ್ರೆಡ್ನ ಸಿಲ್ಕ್ ಥ್ರೆಡ್ನ ನಮನ್ ಸಿಲ್ಕ್ ಥ್ರೆಡ್ನಲ್ಲಿ ಹಾಕೊಂಡಿದ್ದೀನಿ. ಹಾಗೇನಿಲ್ಲಿ ಶುಗರ್ ಬೀಡ್ ಏನಿದೆ ಅದನ್ನು ಕೂಡ ಹಾಕೊಂಡಿದ್ದೀನಿ. ಮತ್ತು ಆ್ಯಡ್ ಮೋರ್ ಒತ್ತಿದ್ರೆ ಕಾರ್ಟಲ್ಲಿ ಏನು ಇಟ್ಕೊಂಡಿರ್ತೀರ ನೀವು ಹಾಗೆ ಇರುತ್ತೆ, ಅದು ಎಲ್ಲಿಯೂ ಹೋಗೋದಿಲ್ಲ. ಆ್ಯಡ್ ಮೋರ್ ಗೊತ್ತಿದ್ರೆ ಅದು ಕ್ಲಿಕ್ ಆಗುತ್ತೆ. ನೋಡಿ ಇಲ್ಲಿ ಒಂದಷ್ಟು ಫೋಟೋಸ್ ಹಾಕಿದ್ದೀನಿ, ನೋಡ್ಬೋದು ನೀವು ಇಲ್ಲಿ. ಇದು ಒಂದು ಮೆಟಲ್ ಸೀಕ್ವೆನ್ಸು, ತುಂಬ ಚೆನ್ನಾಗಿದೆ ಇದು. ನಾರ್ಮಲ್ ಸೀಕ್ವೆನ್ಸ್ಗಿನ ತುಂಬ ಚೆನ್ನಾಗಿದೆ. ನಾನು ಸ್ವಲ್ಪನೇ ತಂದಿದ್ದೆ, ನನಗೆ ಏನಾದ್ರು ಯೂಸ್ ಆದರೆ ಇರಲಿ ಅಂತ. ಬಟ್ ತಗೊಳ್ಳೋರಿದ್ರು ತಗೊಳ್ಳಿ, ಏನಾದ್ರು ಮುಂದಿನ ದಿನಗಳಲ್ಲಿ ಕೇಳಿದ್ರೆ ಇದನ್ನ ತರ್ಸೋಣ ಅಂತ ಅಂದ್ಬಿಟ್ಟು ಇದೊಂದು ಕಾರ್ಟ್ಗೆ ಹಾಕಿದೆ. ನೋಡಿ ಈ ರೀತಿ ಇದೇನಾದರೂ ನಮಗೆ ಬೇಕು ಅಂತಂದರೆ ಇದನ್ನು ಕೂಡ ಕಾರ್ಟ್ಗೆ ಹಾಕೊಳ್ಳೋದು. ಇಲ್ಲಿ ಪ್ಲಸ್ ಆರ್ ಮೈನಸ್ ಕ್ವಾಂಟಿಟಿ ಎಷ್ಟು ಬೇಕು ನೋಡಿಕೊಂಡು, ಈಗ 10 ಗ್ರಾಮ್ಗೆ 40 ರೂಪಾಯಿ ಹಾಕೊಂಡಿದ್ದೀನಿ ನಾನಿಲ್ಲಿ. ಇಲ್ಲ 20 ಗ್ರಾಮ್ ನಂಗೆ ಬೇಕಪ್ಪ ಅಂದರೆ ಇಲ್ಲಿ ಕ್ವಾಂಟಿಟಿ 2 ಪ್ಲಸ್ ಮಾಡ್ಕೊಳ್ಳೋದು ಮತ್ತು ಇದನ್ನ ಕಾರ್ಟ್ಗೆ ಹಾಕೊಳ್ಳೋದು, ಓಕೆನಾ? ಇಲ್ಲಿ ನೋಡಿದ್ರೆ ಆ ಕಾರ್ಟಿಗೆ ಬಂದು ಇಲ್ಲಿ ಸೇವ್ ಆಗಿದೆ, 2 ಕ್ವಾಂಟಿಟಿ ಕಾರ್ಟಿಗೆ ಬಂದು ಸೇವ್ ಆಗಿದೆ. ಮತ್ತೆ ಬಂದ್ಬಿಟ್ಟು ಇಲ್ಲಿ ನೀವೇನಾದ್ರು ಇಷ್ಟೇ ಐಟಮ್ಸ್ ಹಾಕಂತಂದರೆ ಪ್ಲೇಸ್ ಆರ್ಡರ್ ಅಂತ ಕೊಟ್ಟಿದ್ದಾರಲ್ವ, ಇಲ್ಲಿ ಪ್ಲೇಸ್ ಆರ್ಡರ್ಗೆ ಕ್ಲಿಕ್ ಮಾಡಿದ್ರೆ ನನಗೆ ಬಂದು ಇಲ್ಲಿ ನೋಡಿ ಇವಾಗ ಈ ರೀತಿ ನನಗೆ ಬಂದು ತಲುಪುತ್ತೆ. ಬಟ್ ಇನ್ನೊಂದಷ್ಟು ವಿಚಾರನ ನಾನು ಇಲ್ಲಿ ಹೇಳ್ಬೇಕು ನಿಮಗೆ, 350 ರೂಪಾಯಿಗೆ ನೀವು ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇರ್ತೀನಿ ಯಾವಾಗೂ. ಯಾಕೆ ಅಂತಂದರೆ ನೀವು 350 ರೂಪಾಯಿ ಒಳಗಡೆ ಮಾಡ್ಕೊಂಡ್ರಿ, ಜಸ್ಟ್ 100 ರೂಪಾಯಿಗೆ 200 ರೂಪಾಯಿಗೆಲ್ಲ ಪರ್ಚೇಸ್ ಮಾಡೋದಕ್ಕೆ ಹೋದ್ರಿ ಅಂದರೆ ನಾನು 10 ಗ್ರಾಮಿಂದ ಹಿಡಿದು 1000 ಅಂದರೆ 1 kgವರೆಗೂ ನಾವು 100 ರೂಪಾಯಿನೇ ಡೆಲಿವರಿ ಚಾರ್ಜಸ್ ತೊಗೊಳ್ಳೋದು, ಓಕೆನಾ? ನೀವು 1000 ಅಂದರೆ 1 kg ಒಳಗಡೆ ನೀವೇನೇ ಆರ್ಡರ್ನ ಮಾಡಿದ್ರೂ 100 ರೂಪಾಯಿ ಡೆಲಿವರಿ ಚಾರ್ಜಸ್ ಇರುತ್ತೆ. 2 kg ಅಂದರೆ 1 kg ಮೇಲೆ 2 kg ಮಾಡಿಕೊಂಡ್ರೆ 200 ರೂಪಾಯಿ ಡೆಲಿವರಿ ಚಾರ್ಜಸ್ ಇರುತ್ತೆ. ಅಂದರೆ 1 kgಗೆ 100 ರೂಪಾಯಿ ಡೆಲಿವರಿ ಚಾರ್ಜಸ್ ಅಂತ ಅರ್ಥ, ಓಕೆನಾ? ನೀವು 10 ಗ್ರಾಮ್ ತೊಗೊಳ್ಳಿ, 20 ಗ್ರಾಮ್ ತೊಗೊಳ್ಳಿ, 100 ರೂಪಾಯಿನೇ ಇರುತ್ತೆ. ಬಟ್ ನಿಮಗೆ ಡೆಲಿವರಿ ಚಾರ್ಜಸ್ ವೇಸ್ಟ್ ಆಗುತ್ತೆ. ಜೊತೆಗೆ ನಾನು ಪ್ಯಾಕಿಂಗ್ ಮಾಡಿ ಎಲ್ಲ ತೊಗೊಂಡು ಕೊರಿಯರ್ ಕೊಟ್ಟು ಬಂದು ನನಗೂ ಟೈಮಿಂಗ್ ಎಲ್ಲ ವೇಸ್ಟ್ ಆಗುತ್ತೆ. ನೀವು 350 ರೂಪಾಯಿ ಮೇಲ್ಗಡೆ ನೀವು ಪರ್ಚೇಸ್ ಮಾಡಲಿಲ್ಲ ಅಂದರೆ ನನಗೂ ಲಾಭ ಇರೋದಿಲ್ಲ, ನಿಮಗೂ ಲಾಭ ಇರೋದಿಲ್ಲ, ಸುಮ್ಮನೆ 100 ರೂಪಾಯಿ ವೇಸ್ಟ್ ಆಗುತ್ತೆ ಅನ್ನೋ ರೀಸನ್ಗೆ ನಾವೇನು ಮಾಡ್ತೀವಿ ಅಂದರೆ, ನೀವು ಏನಾದ್ರೂ ಆರ್ಡರ್ ಪ್ಲೇಸ್ ಮಾಡಿದ್ರೆ ಒಂದು 350 ರೂಪಾಯಿಗಾದರೂ ಶಾಪಿಂಗ್ ಮಾಡಿದ್ರಿ ಅಂತಂದರೆ ನಮಗೂ ವರ್ತಾಗುತ್ತೆ, ನಿಮಗೂ ವರ್ತಾಗುತ್ತೆ. ನೀವು ಡೆಲಿವರಿ ಚಾರ್ಜಸ್ ಕಟ್ಟುವಂತಹ ನಿಮಗೂ ಕೂಡ ವರ್ತಾಗುತ್ತೆ ಅನ್ನೋ ರೀಸನ್ಗೆ 350 ರೂಪಾಯಿಗೆ ನೀವು ಶಾಪಿಂಗ್ನ ಮಾಡಿ ಅಂತ ಹೇಳ್ತೀವಪ್ಪ. ಓಕೆನಾ? ನಾನೇ ಅಂತಲ್ಲ, ಪ್ರತಿಯೊಬ್ಬರು ನಿಮ್ಗೆ ಅದನ್ನೇ ಹೇಳ್ತಾರೆ. ಕೆಲವರು 500 ಇಟ್ಕೊಂಡಿರ್ತಾರೆ, ಕೆಲವರು 600 ಇಟ್ಟಿರ್ತಾರೆ, ಕೆಲವರು 400 ಇಟ್ಟಿರ್ತಾರೆ. ನಾನು ಸ್ವಲ್ಪ ಕಡಿಮೆ ಆಗಲಿ ಅಂತ 300ಗೆ ನೀವು ಪರ್ಚೇಸ್ ಮಾಡಿದ್ರು ಕೂಡ ನಾನು ಕೊಡ್ತಾ ಇದ್ದೀನಿ, ಬಿಡು ಪಾಪ ತಗೊಳ್ಳಿ ಅಂತ ಹೇಳ್ಬಿಟ್ಟು ಈ ರೀತಿ ಒಂದು ವಿಚಾರನ ತಿಳಿಸ್ಬೇಕಿತ್ತು, ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಓಕೆನಾ? ಇವಾಗ ಇಲ್ಲಿ ಥ್ರೆಡ್ ಬಗ್ಗೆ ಮಾತಾಡೋದಾದ್ರೆ ಬುಲೆಟ್ ಥ್ರೆಡ್ ಇಲ್ಲಿ ನೋಡ್ತಾ ಇರ್ಬೋದು. ಬುಲೆಟ್ ಥ್ರೆಡ್ಗಳು ತುಂಬ ಬುಲೆಟ್ ಥ್ರೆಡ್ ಇದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕಲರ್ಗಳೆಲ್ಲ ಇಲ್ಲಿ ಶೋ ಆಗ್ತಾ ಹೋಗುತ್ತೆ. ನಿಮ್ಗೆ ಯಾವ ಕಲರ್ ಬೇಕಿದ್ರು ಸ್ಕ್ರೀನ್ಶಾಟ್ ತೆಗೆದಾದ್ರು ಕಳಿಸಿಪ್ಪ, ನಾನು ಕೊರಿಯರ್ ಮಾಡ್ಕೊಡ್ತೀನಿ. ಓಕೆ, ನಿಮ್ಗೆ ಯಾವ ಕಲರ್ ಬೇಕು ಈ ರೀತಿ ಕ್ಲಿಕ್ ಮಾಡಿದ್ರೆ ನೋಡಿ, ಈ ರೀತಿ ಕ್ಲಿಕ್ ಮಾಡಿದ್ರೆ ಇದನ್ನು ಸ್ಕ್ರೀನ್ಶಾಟ್ ತಗೊಳ್ಳಿ, ಇದೇ ಕಲರ್ ಬೇಕು ಅಂದರೆ. ಓಕೆನಾ? ಈ ರೀತಿ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಬುಲೆಟ್ ಥ್ರೆಡ್ ಈಗ ಔಟ್ಲೈನ್ ಜೆರಿ ಥ್ರೆಡ್ ಇದು, ಔಟ್ಲೈನ್ ಇದು ಬಂದ್ಬಿಟ್ಟು ನಾರ್ಮಲಾಗಿ ಜೆರಿ ಥ್ರೆಡ್ ಹಾಕ್ತೀವಲ್ಲ ಅದಲ್ಲ, ಇದು ಔಟ್ಲೈನ್ ಥ್ರೆಡ್. ಇದು ಕುಚ್ಕು ಕೂಡ ಯೂಸ್ ಮಾಡ್ತಾರೆ. ಇದು ಬಂದ್ಬಿಟ್ಟು ಗೋಲ್ಡ್ ಜೆರಿ ಥ್ರೆಡ್, ಇದು ಚೈನ್ ಸ್ಟಿಚಲ್ಲಿ ಹಾಕೊಂಡು ಹೋಗ್ತೀವಲ್ಲ ಆ ರೀತಿ ಇದು. ಹಾಗೆ ಈ ಜೆರಿ ಥ್ರೆಡ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಇವಾಗೆಲ್ಲ ಟ್ರೆಂಡಿಂಗಲ್ಲಿದೆ ಇದು. ಇದರಲ್ಲಿ ಫ್ರೆಂಚ್ ನಾಟ್ಗಳನ್ನ ಹಾಕ್ತಾರೆ, long French knot, French knot. ಜರ್ದೋಸಿನ ನಾವು ಯಾವ ರೀತಿ ಯೂಸ್ ಮಾಡ್ತಾ ಇದ್ವಿ, ಆ ಜರ್ದೋಸಿ ಜಾಗದಲ್ಲಿ ಇದನ್ನ ಹಾಕ್ತಾರೆ. ಇದು ಒಂದು ರೀತಿ ಜರ್ದೋಸಿ ಹಾಕಿದ್ದಾರೆ ಅನ್ನೋ ರೀತಿಲಿ ಕಾಣಿಸುತ್ತೆ. ಲೋಡಿಂಗ್ ಸ್ಟಿಚ್ ಎಲ್ಲದನ್ನು ಇದರಲ್ಲಿ ಹಾಕ್ಬೋದು. ಓಕೆನಾ? ಇವಾಗ ಸದ್ಯಕ್ಕೆ ಟ್ರೆಂಡಲ್ಲಿರುವಂತಹ ಒಂದು ಜೆರಿ ಥ್ರೆಡ್ ಅದು. ಹಾಗೆಯೇ ಸಿಲ್ಕ್ ಥ್ರೆಡ್, ನಮ್ಮಲ್ಲಿ ಸಿಲ್ಕ್ ಥ್ರೆಡ್ ಇದೆ ಇದು. ಇದು ತುಂಬ ಚೆನ್ನಾಗಿದೆ ಗೈಸ್. ಇದು ಗೋಲ್ಡು ಮತ್ತು ಸಿಲ್ವರಲ್ಲಿ ಜೆರಿ ಥ್ರೆಡ್, ಅದು 3ರಿಂದ 4 ಟೈಮ್ ಹಾಕಿಸ್ತೆ ಅದು ಖಾಲಿ ಆಗಿಬಿಡ್ತದೆ. ಅದು ತುಂಬ ಚೆನ್ನಾಗಿತ್ತು. ಇದು ನಾರ್ಮಲ್ ಸಿಲ್ಕ್ ಥ್ರೆಡ್ ಇವು. ಇದು ಸ್ವಲ್ಪ ಜೆರಿ ಟೈಪಲ್ಲಿ ಬರುತ್ತೆ, ಶೈನಿಂಗ್ ಶೈನಿಂಗ್ ಇದೆ ನೋಡೋದಿಕ್ಕೂ. ಹಾಗೆ ಜರ್ದೋಸಿಲ್ ಕೂಡ ನೋಡ್ಬೋದು ನೀವು, ಐಟಮ್ಸ್ ಇದೆ. ಸೇಮ್ ಜರ್ದೋಸಿಲಿ ಏನು ಈ ನೋಡ್ತಾ ಇದ್ದೀರಲ್ಲ ಜರ್ದೋಸಿ, ಇದು ಬೇಕು ಅಂತಂದರೆ ಇಲ್ಲಿ ಕಾರ್ಟ್ನ ಕ್ಲಿಕ್ ಮಾಡಬೇಕು. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು, ಈಗ 10 ಗ್ರಾಮ್ 30 ರೂಪಾಯಿ ಅಂತ ಹೇಳಿದ್ದೀನಿ. ನೀವೇನು ಮಾಡ್ತೀರಾ ಅಂದರೆ 10 ಗ್ರಾಮ್ ನಿಮ್ಗೆ ಸಾಕಾಗಲ್ಲ ಅಂತಂದರೆ 50 ಗ್ರಾಮ್ ಬೇಕು ಅಂದರೆ 5 ಕ್ವಾಂಟಿಟಿ ಹಾಕಿ ಇಲ್ಲಿಗೆ ವ್ಯೂ ಕೊಟ್ಟರೆ ಮುಗೀತು. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಬಂದು ಸೆಲೆಕ್ಟ್ ಆಗುತ್ತೆ. ಓಕೆ, ಆ ರೀತಿ ಈಗ ಆಲ್ಮೋಸ್ಟ್ ಒಂದಷ್ಟು ವಿಚಾರ ತಿಳ್ಕೊಂಡ್ರೆ ಅನ್ಕೋತೀನಿ. ಹಾಗೆ ನೀಡಲ್ ಕೂಡ ಇದೆ. ನೀಡಲಲ್ಲಿ ಈ ನೀಡಲ್ನ ನೀವು ನೋಡ್ಬೋದು. ಈ ತುಂಬ ಒಂದು 6ರಿಂದ 7 ವಿಧದ ನೀಡಲ್ಗಳನ್ನ ನಾನು ತರಿಸಿದ್ದೀನಿ. ಈ ಜಸ್ಟು ಒಂದು ಥ್ರೆಡ್ ನೀಡಲಲ್ಲೆಲ್ಲ ನಿಮಗೆ 3ರಿಂದ 4 ವಿಧದ ನೀಡಲ್ಗಳು ಸಿಗುತ್ತೆ ಗೈಸ್. ಈ ಕ್ಲಿಪ್ಪಿಂಗ್ ಸ್ಟೋನ್ ಆಗ್ಬೋದು, ತುಂಬ ಚೆನ್ನಾಗಿದೆ. ಕ್ಲಿಪ್ಪಿಂಗ್ ಸ್ಟೋನ್ ಬಂದುಬಿಟ್ಟು ನಾನು ವೈಟ್ ಕಲ್ ತರಿಸಿದ್ದೀನಿ, ಹಾಗೆ ಗೋಲ್ಡ್ ಕಲ್ ಕೂಡ ತರಿಸಿದ್ದೀನಿ. ಎರಡೂ ಸೈಜಲ್ಲಿ ಕೂಡ ಸಿಗುತ್ತೆ ಇದು. ಇದು ತುಂಬ ಜನ ಕೇಳ್ತಾ ಇದ್ರಿ ಕ್ಲಿಪ್ಪಿಂಗ್ ಸ್ಟೋನ್ನ ತರಿಸಿ ಅಂತ ಅಂದ್ಬಿಟ್ಟು, ಅದನ್ನು ತುಂಬ ದಿನ ಆಯಿತು ತರಿಸಿ. ಇದು ತುಂಬ ಚೆನ್ನಾಗಿದೆ, ಎರಡು ಸೈಜಲ್ಲಿ ತರಿಸಿದ್ದೀನಿ. ಇದನ್ನು ಕೂಡ ನಾನು ನೋಡ್ಬೋದು. ಇದು ಸದ್ಯಕ್ಕೆ ಇವಾಗ ಟ್ರೆಂಡಿಂಗಲ್ಲಿರುವಂತಹ ವಸ್ತುಗಳಿವು. ನೀವು ಗ್ರ್ಯಾಂಡ್ ಬ್ಲೌಸ್ಗಳನ್ನ ಮಾಡ್ತಾ ಇರ್ತೀರಲ್ವ, ಅಥವಾ ನಿಮ್ಮ ಬ್ಲೌಸ್ಗಳನ್ನೇ ಆಗಲಿ ಅಥವಾ ಗ್ರ್ಯಾಂಡ್ ಬ್ಲೌಸ್ಗಳು ಒಪ್ಕೊಂಡಿರ್ತೀರಲ್ಲ, ಆವಾಗ ಮಾಡೋದಕ್ಕೆ ಚೆನ್ನಾಗಿದೆ. ಹಾಗೆ ಇಲ್ಲಿ ಹ್ಯಾಂಗಿಂಗ್ ಬೀಡ್ಗಳು ಕೂಡ ಇದ್ದಾವೆ, ನೋಡ್ಬೋದು ಇಲ್ಲಿ ನೀವು. ಹಾಗೆಯೇ ಇಲ್ಲಿ ಜೆರಿ ಥ್ರೆಡ್ ಕೂಡ ಇದೆ. ಹಾಗೆಯೇ ಇದು ಬಂದ್ಬಿಟ್ಟು ಯಾವುದೋ ಇಟಾಲಿಯನ್ ಜೆರಿ ಥ್ರೆಡ್ ಅಂತ ಅಂದ್ಬಿಟ್ಟು ಕೊಟ್ಟಿದ್ರು ಅವತ್ತು, ತುಂಬ ಚೆನ್ನಾಗಿದೆ ಅಂತ ತೊಗೊಂಡೆ. ಅಂದರೆ ಜಸ್ಟ್ 5 ಪೀಸ್ ಆಗ್ತದೆ, ಯಾಕೆ ಅಂದರೆ ಇಲ್ಲಿ ಅಮೌಂಟ್ ಸ್ವಲ್ಪ ಜಾಸ್ತಿ ಆಗಿದೆ. ಇದು 250 ರೂಪಾಯಿ ಇದೆ ಇದು ಅಮೌಂಟ್ ಇದು.
ಆ ರೀಸನ್ಗೆ ನಾನು ಜಸ್ಟ್ 5 ಪೀಸ್ ಮಾತ್ರ ಹಾಕಿದ್ದೆ. ನಾನೊಂದು ಇಟ್ಕೊಂಡೆ, ಇರಲಿ ಏನಾದ್ರು ನಮ್ಮ ಬ್ಲೌಸ್ಗಳನ್ನ ವರ್ಕ್ ಮಾಡ್ಕೊಳ್ಳೋದಕ್ಕೆ, ಅಥವಾ ಹೆವಿ ಸ್ವಲ್ಪ ಅಮೌಂಟ್ ಏನಾದ್ರು ಜಾಸ್ತಿ ಕೊಡ್ತಾರಲ್ಲ, ಬ್ರೈಡಲ್ ಬ್ಲೌಸ್ ಎಲ್ಲ ಮಾಡ್ತೀವಲ್ಲ ಆವಾಗ ವರ್ಕ್ ಆಗುತ್ತೆ ಅಂದ್ಬಿಟ್ಟು ಇದು ನಾನೊಂದು ಇಟ್ಕೊಂಡು ಮಿಕ್ಕಿದ್ದೆಲ್ಲ ಸೇಲ್ ಮಾಡಿದೆ. ಬಟ್ ಇವೆಲ್ಲ ನೋಡಿ ಜಸ್ಟ್ 80 ರೂಪಾಯಿಗೆಲ್ಲ ಸಿಗುತ್ತೆ ನಮಗೆ. ಹಾಗೆಯೇ ಇದನ್ನು ಕೂಡ ಕೇಳ್ತಾ ಇದ್ರಿ, ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದೆಲ್ಲ ಏನಪ್ಪ ಅಂದರೆ ಒಂದು 3,000 ರಿಂದ 4,000 ಬ್ಲೌಸ್ಗಳಿಗೆ ಏನು ಫಿಕ್ಸ್ ಮಾಡ್ಕೊಂಡಿರ್ತೀರ ಅವ್ರುಗಳಿಗೆ ಇವೆಲ್ಲನೂ ಹಾಕಬೇಕು. ಯಾಕಂದರೆ ಸ್ವಲ್ಪ ಅಮೌಂಟ್ ಇರುತ್ತೆ, ಕಾಸ್ಟ್ಲಿ ಇರುತ್ತೆ ಇದು. ಇದರಲ್ಲಿ 2 ಸೈಜ್ ಇದೆ, 2 ಸೈಜ್ನ ಕೂಡ ನಾನು ಇಲ್ಲಿ ಹಾಕಿದ್ದೀನಿ, ನೋಡ್ಬೋದು ನೀವು. ಹಾಗೆ ಇದರಲ್ಲಿ ಈ ಕಾಫರ್ ಕಲರ್ ಇದೆ ಇದು, ಇದರಲ್ಲೂ ಕೂಡ ನಾನು 4 ವಿಧದಲ್ಲಿ ಹಾಕಿದ್ದೀನಿ. ಇಲ್ಲೇ ನೋಡ್ತಾ ಇರ್ಬೋದು, ನಾನು ಲೇಬಲ್ ಕೂಡ ನಿಮಗೆ ಮೆನ್ಷನ್ ಮಾಡಿದ್ದೀನಿ. ಪ್ರಿಸ್ಟೋ ಕಂಪ್ನಿದು ಪ್ರೀಮಿಯಂ ಕ್ವಾಲಿಟಿನೇ ನಾನು ಹಾಕೋದು, ಎಲ್ಲಿನೂ ನಾನು ಕಾಂಪ್ರಮೈಸ್ ಆಗಿಲ್ಲ ಅಂತ ತುಂಬ ಸಲ ಹೇಳಿದ್ದೀನಿ. ಗೋಲ್ಡ್ ಇದೆ, ಕಾಫರ್ ಕಲರ್ ಇದೆ, ಹಾಗೆ ಆ್ಯಂಟಿ ಕಲರ್ ಇದೆ, ಹಾಗೆ ಮತ್ತು ಸಿಲ್ವರ್ ಕಲರ್ ಕೂಡ ಇದೆ. ಓಕೆನಾ? ಗೋಲ್ಡು ಮತ್ತು ಕಾಫರು ಹಾಗೆ ಆ್ಯಂಟಿ ಕಲರ್ ಮತ್ತು ಸಿಲ್ವರ್ ಕಲರ್ ಏನೋ ಇದೆ, 4 ಕಲರ್ ಅವೈಲೇಬಲ್ ಇದೆ. ಎಲ್ಲವೂ ಕೂಡ ಪ್ರಿಸ್ಟೋ ಪ್ರೀಮಿಯಂ ಕ್ವಾಲಿಟಿನೇ ತರಿಸಿರೋದು ನಾನು. ಕೆಲವ್ರು ಬಂದು ಇಲ್ಲಿ ಹೇಳ್ತೀರಾ ನೀವು, ಇನ್ನೂ ಕೂಡ ಒಂದು 2-3 ಪ್ರೂವ್ ಮಾಡ್ತೀನಿ ನಾನು, ಎಲ್ಲದನ್ನು ಇಲ್ಲಿ ಹೇಳೋದಕ್ಕಾಗಲ್ಲ, ಯಾಕೆಂದರೆ ಕೆಲವ್ರಿಗೆ ಬೇಜಾರಾಗುತ್ತೆ ಹೇಳಿದ್ರೆ. ಯಾಕೆಂದರೆ ಇನ್ನೊಬ್ರು ಹೊಟ್ಟೆ ಮೇಲೆ ಹೊಡಿಬಾರ್ದು ನಾವು ಯಾವತ್ತೂ. ಕೆಲವ್ರು ಹೇಳ್ತೀರಾ ಅಮೌಂಟ್ ಜಾಸ್ತಿ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು, ಬೇಜಾರಿಲ್ಲ ನನಗೆ. ಯಾಕೆಂದರೆ ನಾವು ಒಂದು ಒಳ್ಳೆ ಬ್ರ್ಯಾಂಡ್ ಚೆನ್ನಾಗಿರ್ತಾರೆ ನೋಡ್ಕೊತಾ ಇರ್ತೀವಿ, ಲೋ ಕ್ವಾಲಿಟಿ ನಾನು ಮುಟ್ಟೋದಕ್ಕೂ ಹೋಗಲ್ಲ. ನಾನು ಹೋಗ್ತಾ ಇದ್ದಂಗೆ ಅವರೇ ಹೇಳ್ತಾರೆ ಮ್ಯಾಮ್ಗೆ ಯಾವ್ದು ಕೊಡಬೇಕು ಅಂತ. ಈಗ ಆಲ್ರೆಡಿ ನಾನು ಒಂದು 5 ರಿಂದ 6 ಸಲ ಮೆಟೀರಿಯಲ್ಸ್ನ ಹಾಕ್ಸಿದ್ದೀನಿ ನಾನು, ಹಾಗಾಗಿ ಅವರಿಗೆ ಗೊತ್ತಾಗ್ಬಿಟ್ಟಿದೆ ಈಗ ನಾನು ಯಾವ ಮೆಟೀರಿಯಲ್ಸ್ನ ಕೇಳ್ತೀನಿ ಅಂತ. ಹೋಗ್ತಾ ಇದ್ದಂಗೆ ನಾನು ಅವರೇ ಹೇಳ್ತಾರೆ ಈ ಮೆಟೀರಿಯಲ್ಸ್ ಕೊಡಿ, ಮೆಟೀರಿಯಲ್ಸ್ ಕೊಡಬೇಡಿ ಅಂತ. ಓಕೆನಾ? ನೀವು ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಸೇಮ್ ಕಂಪ್ನಿ ಇರುತ್ತೆ ಗೈಸ್, ಸೇಮ್ ಕಂಪ್ನಿ, ಅದೇ ಕಂಪ್ನಿಲಿ ನಿಮಗೆ 2 ಅಮೌಂಟಲ್ಲಿ ಸಿಗುತ್ತೆ. ನೀವು ಕಂಡುಹಿಡಿಯೋದಕ್ಕೆ ಆಗಲ್ಲ ಡೂಪ್ಲಿಕೇಟ್ ಯಾವುದು ಒರಿಜಿನಲ್ ಯಾವುದು ಅಂತ. ಆ ರೀತಿ ಇದೆ ಇವಾಗ ನಮ್ಮ ಒಂದು ಇದರಲ್ಲಿ. ನೀವು ಅನ್ಕೋತೀರಾ ಓ ಡೂಪ್ಲಿಕೇಟ್ ಯಾವುದು ಒರಿಜಿನಲ್ ಯಾವುದು ಅಂತ, ನಿಮಗೆ ನಿಜ ಗೊತ್ತಾಗೋದಿಲ್ಲ, ನಮಗೆ ಗೊತ್ತಾಗೋದಿಲ್ಲ ಗೈಸ್. ನಾನು ಆರಿ ವರ್ಕ್ ಕಲ್ತಾಗ್ಲೇ ನಾನು ಅನ್ಕೊಂಡ್ಬಿಟ್ಟೆ, ಓ ಸಾಕಷ್ಟು ವಿಚಾರಗಳನ್ನ ನಾನು ಕಲ್ತ್ಕೊಂಡ್ಬಿಟ್ಟಿದ್ದೀನಿ, ತಿಳ್ಕೊಂಡ್ಬಿಟ್ಟಿದ್ದೀನಿ ಅಂತ. ಸುಳ್ಳು ಅದು. ನಾನು ಯಾವಾಗ ಮೆಟೀರಿಯಲ್ಸ್ ಹಾಕೋದಿಕ್ಕೆ ಅಂತ ನಿಂತ್ಕೊಂಡೆ ಅವಾಗೇ ಗೊತ್ತಾಗಿದ್ದು ನನಗೆ ಮೆಟೀರಿಯಲ್ಸ್ ಬಗ್ಗೆ ಐಡಿಯಾಸ್ ಯಾವ ರೀತಿ ಇರುತ್ತೆ, ಏನು ಎತ್ತ ಅಂತ ಅಂದ್ಬಿಟ್ಟು, ಯಾವುದು ನಕಲಿ ಯಾವುದು ಡೂಪ್ಲಿಕೇಟ್ ಅಂತ ಗೊತ್ತಾಗಿದ್ದೆ ನಂಗೆ ಮೆಟೀರಿಯಲ್ಸ್ ಹಾಕೋಕೆ ಶುರು ಮಾಡಿದಾಗ. ನನಗೆ ಆರಿ ವರ್ಕ್ನ ಕಲ್ತಾಗೂ ನನಗೆ ಗೊತ್ತಾಗಿರಲಿಲ್ಲ ಇಷ್ಟು ವಿಚಾರಗಳು. ನಾನು ಯಾವಾಗ ಮೆಟೀರಿಯಲ್ಸ್ ಹಾಕೋಕೆ ನಿಂತ್ಕೊಂಡೆ ಅವಾಗೇ ಗೊತ್ತಾಗಿದ್ದು ಗೈಸ್. ನೀವು ನಂಬ್ತಿರೋ ಬಿಡ್ತಿರೋ, ಒಂದೇ ಕಂಪ್ನಿ ಇರುತ್ತೆ, ಸೇಮ್ ನೇಮ್ ಇರುತ್ತೆ, ಬಟ್ ಅದರಲ್ಲಿ ಡೂಪ್ಲಿಕೇಟ್ ಹಾಗೆ ಒರಿಜಿನಲ್ ಅನ್ನೋದು ಇರುತ್ತೆ. ಓಕೆನಾ? ಅದು ನಿಮಗೆ ನಿಜವಾಗ್ಲೂ ಗೊತ್ತಾಗೋದಿಲ್ಲ. ಯಾರೋ ಡೂಪ್ಲಿಕೇಟ್ ತಂದು ಒಂದು ರೇಟಿಗೆ ಮಾರ್ತಾ ಇರ್ತಾರೆ, ನಾವಿಲ್ಲಿ ಯಾರೋ ನಾವು ಅಷ್ಟು ಬಂಡವಾಳ ಹಾಕ್ಬಿಟ್ಟು ಬಂದು ಇಲ್ಲಿ ಒಂದು ಒರಿಜಿನಲ್ ಇಲ್ಲಪ್ಪ ಕ್ವಾಲಿಟಿ ಕೊಡೋಣ ಚೆನ್ನಾಗಿರಲಿ ಅಂತ ತಂದು ಹಾಕಿರ್ತೀವಿ. ನೀವೇನು ಮಾಡ್ತೀರಾ, ತುಂಬ ಈಸಿಯಾಗಿ ಬಂದು ಕಂಪೇರ್ ಮಾಡಿಬಿಡ್ತೀರಾ, ಹೋ ಅವರು ಅಷ್ಟು ತಗೋತಾ ಇದ್ದಾರೆ, ನೀವು ಯಾಕೆ ಇಷ್ಟು ತಗೋತಾ ಇದ್ದೀರಾ ಅಂತ. ಅದಕ್ಕೆ ಒಂದೆರಡು ವಿಧದ ಪ್ರೂಫ್ನ ನಾನು ಕೊಡ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಪ್ರೂಫ್ ಕೊಡ್ತೀನಿ ನಿಮಗೆ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು. ಬಟ್ ಆ ರೀತಿ ಮಾಡಬಾರ್ದು, ನಾನು ಆ ರೀತಿ ಪ್ರೂಫ್ ಎಲ್ಲ ಕೊಡಬಾರ್ದು. ಯಾಕೆ ಅಂದರೆ ಇನ್ನೊಬ್ರು ಹೊಟ್ಟೆ ಮೇಲೆ ಹೊಡೆದಂಗೆ ಆಗುತ್ತೆ ನಿಜವಾಗ್ಲೂ. ಯಾಕೆ ಗೊತ್ತಾ, ಕೆಲವರು ಏನು ಮಾಡ್ತಾರೆ ಅಂದರೆ ಪಾಪ ಅವ್ರ ಏರಿಯಾಗಳಲ್ಲಿ ತುಂಬ ಅಮೌಂಟ್ ಕೊಟ್ಟು ತಗೊಳ್ಳೋದಿಲ್ಲ, ಹಾಗಾಗಿ ಅವ್ರು ಅದನ್ನು ತಗೋತಾರೆ. ಯಾರಿಗೆ ಬೇಕು ಲೋ ಕ್ವಾಲಿಟಿ ಕಡಿಮೆ ಅಮೌಂಟಲ್ಲಿ ಅವ್ರು ಅದು ತಗೋತಾರೆ. ನೀವು ಬೇಕಾಗಿರೋರು ನೀವು ಚೆನ್ನಾಗಿರೋ ಕ್ವಾಲಿಟಿ ಬೇಕು ಅಂದರೆ ಚೆನ್ನಾಗಿರೋ ಕಡೆನೇ ತಗೋಬೇಕಪ್ಪ ನೀವು. ಅದನ್ನ ಕಂಪೇರ್ ಮಾಡೋದ್ರಿಂದ ಇಲ್ಲಿ ಏನೂ ಸಿಗೋದಿಲ್ಲ ನೋಡಿ. ಇವಾಗ ಕಟ್ಬೀಡನ್ನು ಕೂಡ ನಿಮ್ಗೆ ಯಾರನ್ನು ಬಂದ್ಬಿಟ್ಟು ಪ್ರೀಮಿಯಂ ಕ್ವಾಲಿಟಿ ಹಾಕೋದಿಲ್ಲ, ನಾನು ಹೇಳ್ತೀನಲ್ಲ ಪ್ರೀಮಿಯಂ ಕ್ವಾಲಿಟಿ ಇರೋದಿಲ್ಲ ಗೈಸ್. ಎಲ್ಲರೂ ಬಂದ್ಬಿಟ್ಟು ಕಟ್ಬೀಡು ಹಾಕೋಲ್ಲ ನಿಮಗೆ. ನೋಡ್ಬೋದು ಇಲ್ಲಿ ಎಲ್ಲವೂ ಯಾವುದೇ ಕಟ್ ಬೀಡ್ಸ್ ತಗೊಳ್ಳಿ, ಇಲ್ಲಿ ಸ್ಮಾಲ್ ಸೈಜು ಬಿಗ್ ಸೈಜ್ ಯಾವ್ದು ತಗೊಳ್ಳಿ, ನಾನು ಪ್ರೀಮಿಯಂ ಕ್ವಾಲಿಟಿ ಹಾಕಿರೋದು, ನಾನು ಪ್ರೀಮಿಯಂ ಕ್ವಾಲಿಟಿನೇ ಹಾಕಿರೋದು ನಾನು. ನನಗೆ ಇಲ್ಲಿ ಯಾವುದ್ರಲ್ಲೂ ಕಾಂಪ್ರಮೈಸ್. ಇದು ಅಷ್ಟೇ, ಇದು ತುಂಬ ಚೆನ್ನಾಗಿದೆ. ನಾನು ಸ್ಟಾರ್ಟಿಂಗಲ್ಲಿ ಈ ಪ್ಯಾಕೆಟ್ ತಂದಿದ್ದೆ, ನಾರ್ಮಲ್ ಗ್ಲಾಸ್ ಬೀಡ್ ತಂದುಬಿಟ್ಟಿದೆ, ಚೆನ್ನಾಗಿ ನನಗೆ ಇಷ್ಟ ಆಗಲಿಲ್ಲ ಅದು. ಈ ಸಲ ಹೋಗ್ಬಿಟ್ಟು ನಾನು ಆ ಥರ ಕೊಡಬೇಡಿ ನನಗೆ, ನಂಗೆ ಪ್ರೀಮಿಯಮೇ ಕೊಡಿ ಅಂದ್ಬಿಟ್ಟು ಈ ಸಲ ತರಿಸಿದ್ದೀನಿ. ಇದನ್ನು ಬಂದ್ಬಿಟ್ಟು ನೀವು ಈ ಥರ ಇಷ್ಟು ದುಡ್ಡನ್ನ ಕೊಟ್ಬಿಟ್ಟು ಇವಾಗ ನೀವೇ ಹೇಳಿ, ಲೋ ಕ್ವಾಲಿಟಿಗೂ ಹೈ ಕ್ವಾಲಿಟಿಗೂ ಒಂದೇ ಬಿಲ್ ಇರೋದಿಲ್ಲ, ಎರಡಕ್ಕೂ ಅದರದೇ ಆದಂಥ ಅಮೌಂಟ್ ಇರುತ್ತೆ. ಓಕೆನಾ? ನೀವು ಇಲ್ಲಿ ಬಂದ್ಬಿಟ್ಟು ಯಾರನ್ನೋ ನೋಡ್ಕೊಂಡ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನೀವು ಅಮೌಂಟ್ ಜಾಸ್ತಿ ಮಾಡಿದ್ದೀರಾ ಅಂತಂದರೆ ಅದು ಸಾಧ್ಯನೇ ಇಲ್ಲ ಅದು. ಏಕೆ ಅಂತಂದರೆ ನಾನು ಅಮೌಂಟ್ ಜಾಸ್ತಿ ಹೇಳೇ ಇಲ್ಲ ಇಲ್ಲಿ. ಯಾಕೆಂದರೆ ಎಲ್ಲಿ ಬೇಕಿದ್ರೂ ಹೋಗಿ ನೋಡಿ, ಲೋ ಕ್ವಾಲಿಟಿಗೆ ಇಷ್ಟು ಅಮೌಂಟ್ ಇಟ್ಟಿರ್ತಾರೆ. ನಾನು ಎಷ್ಟೋ ಕಡೆ ನೋಡಿಬಿಟ್ಟಿದ್ದೀನಿ ನಾನು. ಬಟ್ ನೀವು ಹೇಳೋದು ರಾಂಗ್ ಇರುತ್ತೆ. ಕೆಲವರು ಎಲ್ಲದಕ್ಕೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಬಟ್ ಕೆಲವರು ಜನಕ್ಕೆ ಗೊತ್ತಾಗಲಿ ಅನ್ನೋ ರೀಸನ್ಗೆ ಇದನ್ನ ಹೇಳ್ತಾ ಇದ್ದೀನಿ. ಹಾಗೆ ಸ್ಟ್ಯಾಂಡ್ ಬಗ್ಗೆ ನೋಡ್ಬೋದು ನೀವು. ಸ್ಟ್ಯಾಂಡ್ನ ನಿಮಗೆ ಆಲ್ರೆಡಿ ಸ್ಟ್ಯಾಂಡ್ ಸಿಗ್ತಾ ಇದೆ, ಇಲ್ಲೇ ಮೆನ್ಷನ್ ಮಾಡಿದ್ದೀನಿ ನೋಡಿ ನಾನು. ಒಂದು ಎರಡು ಆರಿ ಸ್ಟ್ಯಾಂಡು, ಎರಡು ಬಾಕ್ಸ್ ಕ್ಲಿಪ್ಪು. ಓಕೆನಾ? ರೀಸನಬಲ್ ಪ್ರೈಸ್, ನಿಜ ಅದು ಸತ್ಯವಾಗೂ ರೀಸನಬಲ್ ಪ್ರೈಸೇನೆ ಇದು. 1000 ರೂಪಾಯಿ. ಬೇಕಾದರೆ ನನ್ನ ಅಂಗಡಿಗೆ ಬನ್ನಿ, ನಾನು 1000 ಕೊಟ್ಬಿಡ್ತೀನಿ ನಿಮಗೆ ಕಣ್ಮುಚ್ಕೊಂಡು. ಒಂದು ಬಾಕ್ಸು, ಸಾರಿ, ಎರಡು ಬಾಕ್ಸು ಹಾಗೆ ಒಂದು ಸ್ಟ್ಯಾಂಡನ್ನು. ಓಕೆನಾ? ಅದೇ ನೀವು ಡೆಲಿವರಿ ಮಾಡಿಕೊಡಿ ಮ್ಯಾಮ್, ನನಗೆ ಕೊರಿಯರ್ ಮಾಡಿಕೊಡಿ ಅಂತಂದರೆ 350 ರೂಪಾಯಿ ಕಟ್ಟಲೇಬೇಕು. ಇಲ್ಲ ನಿಮ್ಮ ಒಂದು ಏನು ಪೋಸ್ಟ್ ಆಫೀಸ್ ಇದೆ ಅಲ್ಲಿ ಹೋಗಿ ವಿಚಾರಿಸ್ಕೊಳ್ಳಿ ಕೆಜಿಗೆ ಎಷ್ಟು ಬೀಳುತ್ತೆ ಅಂತ, ಆವಾಗ ನಿಮಗೆ ಗೊತ್ತಾಗುತ್ತೆ. ನಾವಿಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ಏನೋ ಕಡಿಮೆ ಮಾಡ್ಕೊಂಡಿರ್ತೀವಿ, 350 ರೂಪಾಯಿ ಕಟ್ಟಲೇಬೇಕಪ್ಪ ನೀವು. ಯಾಕೆಂದರೆ 6ರಿಂದ 7 ಕೆಜಿ ಬರುತ್ತೆ ಇದು. ಎಲ್ಲಿದ್ದೀರಾ ನೀವು? ಓಕೆನಾ? ಇದೊಂದು ನಾನು ಕ್ಲಿಯರ್ ಮಾಡಬೇಕಿತ್ತು. 350 ರೂಪಾಯಿ ಅಂದರೆ 1350 ರೂಪಾಯಿ ನೀವು ಕಟ್ಟಿದ್ರಿ ಅಂತಂದರೆ ಒಂದು ಸ್ಟ್ಯಾಂಡು ಹಾಗೆ ಎರಡು ಬಾಕ್ಸ್ ಕ್ಲಿಪ್ ನಿಮ್ಮ ಮನೆ ಬಾಗಿಲಿಗೆ ಬಂದು ತಲುಪುತ್ತೆ. ಓಕೆನಾ? ಓಕೆ, ನೀವು ನನ್ನ ಅಂಗಡಿಗೆ ಬಂದು ತಗೋತೀನಿ ಅಂದರೆ ಜಸ್ಟ್ 1000ಕ್ಕೆಲ್ಲ ನೀವು ಈ ಸ್ಟ್ಯಾಂಡು ಎರಡು ಬಾಕ್ಸ್ ಕ್ಲಿಪ್ನ ಎತ್ಕೊಂಡು ಹೋಗ್ಬೋದು ಗೈಸ್. ಓಕೆ, ಇಲ್ಲಿ ನೋಡ್ತಾ ಇದ್ದೀರಾ ರೈನ್ಬೋ ಕಲರ್ ಬೀಡ್ಸ್, ಇದು ತುಂಬ ಚೆನ್ನಾಗಿದೆ ಅಪ್ಪ. ಇದು ಗ್ರೀನ್ ಬ್ಲೌಸ್ಗೆ, ಬ್ಲೂ ಬ್ಲೌಸ್ ಹಾಗೂ ಯೆಲ್ಲೋ ಕಲರ್ ಬ್ಲೌಸ್ಗೆ ಈ ಬೀಡನ್ನ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹ್ಯಾಂಗಿಂಗ್ ಬೀಡ್ ಬಂದ್ಬಿಟ್ಟು ಗೈಸ್ ಸಾಕಷ್ಟು ಕಲರ್ಸ್ ಇದೆ. ಇಲ್ಲಿ ನೋಡ್ತಾ ಇದ್ದೀರಾ, ಹ್ಯಾಂಗಿಂಗ್ ಬೀಡ್ಸಲ್ಲಿ 130 ರೂಪಾಯಿ ಪ್ಯಾಕೆಟು ಇದೆ, 150 ರೂಪಾಯಿ ಪ್ಯಾಕೆಟು ಇದೆ, ಹಾಗೆ 180 ರೂಪಾಯಿಂದ 170 ರೂಪಾಯಿ ಪ್ಯಾಕೆಟು ಇದೆ. ಓಕೆನಾ? ನಿಮಗೆ ಯಾವ ರೇಂಜಲ್ಲಿ ಬೇಕೋ ಆ ರೇಂಜಲ್ಲಿ ತೊಗೋಬೋದು. ಹಾಗೆ ನಿಮಗೆ 2 mm, 4 mm, 5 mm ಕೂಡ ಬರ್ತಾ ಇದೆ ಇವಾಗ. 2 mm, 3 mm, 4 mm, 5 mm ಈ ಸಲ 4 mmವರೆಗೂ ಹಾಕಿದೆ. ಈ ಸಲ ನಾನು 5 mm ಹಾಕ್ತಾ ಇದ್ದೀನಿ. ಓಕೆನಾ? ಈ ರೀತಿ ಬೀಡ್ ಬ್ಲ್ಯಾಕ್ ಮಣಿ ಕೈಗೆ ಬ್ರಾಸ್ಲೆಟ್ ಎಲ್ಲ ಮಾಡ್ಕೋತಾರಲ್ಲ, ಆ ರೀತಿ ಕೂಡ ಮಾಡ್ಕೋಬೋದು, ಇಲ್ಲ ಸರ ಕೂಡ ಮಾಡ್ಕೋಬೋದು. ಆ ರೀತಿ ಕೂಡ ನಮ್ಮ ಹತ್ರ ಬೀಡ್ಸ್ ಇದೆ. ಇನ್ನೊಂದು ವಿಚಾರ ನಾನು ಇಲ್ಲೇ ಹೇಳ್ಬಿಡ್ತೀನಿ, ಮೆನ್ಷನ್ ಮಾಡ್ತೀನಿ ತಗೊಳ್ಳಿ. ಇವಾಗ ಈ ಒಂದು ಬೀಡ್ ಚೆನ್ನಾಗಿದೆ, ಬಟ್ ಇಲ್ಲಿ ಏನು ಕಾಣಿಸ್ತಾ ಇದೆ ಈ ಪರ್ಪಲ್ ಬೀಡ್, ಇದು ಚೆನ್ನಾಗಿಲ್ಲ. ಇದು ನನಗೆ ಗೊತ್ತಿಲ್ದಿರ ನಾನು ತಂದಿದ್ದೀನಿ. ಬಟ್ ಇವಾಗ ನೀವು ಕೇಳಿದ್ರು ನಾನು ಈ ಪರ್ಪಲ್ ಬೀಡನ್ನ ಕೊಡೋದಿಲ್ಲ ನಾನು. ಯಾಕೆಂದರೆ ನಾನು ಯೂಸ್ ಮಾಡಿದೆ, ಕಲರ್ ಹೊಟ್ಟೋಗ್ಬಿಡ್ತು, ನಂಗೆ ಸಖತ್ ಬೇಜಾರಾಯಿತು ನನಗೆ, ಏನಪ್ಪ ಇದು ಕಲರ್ ಈ ರೀತಿ ಹೊಟ್ಟೋಗ್ಬಿಡ್ತು ಅಂದ್ಬಿಟ್ಟು ಇದನ್ನು ತೆಗೆದಿಟ್ಬಿಟ್ಟಿದ್ದೀನಿ. ಬೇಡವೇ ಬೇಡ, ಯಾರು ಕೇಳಿದ್ರು ಈ ಒಂದು ಬೀಡನ್ನ ಕೊಡೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ನಾನು ಈ ರೀತಿ. ಓಕೆನಾ? ನಮಗೆ ಗೊತ್ತಿದ್ರೆ ಮಾತ್ರ ನಾನು ಹೇಳೋದು, ಇಲ್ಲಾಂದರೆ ನಾನು ಕೊಡೋದಕ್ಕೆ ಹೋಗಲ್ಲ. ನಾನು ಅಮೌಂಟ್ ಹೋದ್ರೂ ಪರವಾಗಿಲ್ಲ, ನಾನು ಇದಕ್ಕೆ ಸುಮ್ಮನೆ ಬಂಡವಾಳ ಹಾಕ್ಬಿಟ್ಟೆ ವೇಸ್ಟಾಗಿ, ಡೆಡ್ ಅಮೌಂಟ್ ಅದು ತುಂಬ ವೇಸ್ಟ್ ಆಯಿತು ಅದಕ್ಕೆ ಹಾಕಿರೋ ಅಮೌಂಟು. ಬಟ್ ಬೇಜಾರಿದೆ ನನಗೆ. ಹಾಗೆ ಕತ್ರಿ ಇನ್ನೊಂದು ಏನು ಮಾಡ್ತೀರಾ ಗೊತ್ತಾ ನೀವು, ಕತ್ರಿ ನೋಡ್ತಾ ಇದ್ದಂಗೆ ಏನು 400 ರೂಪಾಯಿ ಹಾಕವ್ರ ಇವರು, ಅಲ್ಲಿ ನನಗೆ 350 ರೂಪಾಯಿ ಸಿಕ್ತು ಅಂತ ಹಿಂಗೆ ಜಡ್ಜ್ ಮಾಡಿಬಿಡ್ತೀರಾ ನೀವು. ಒಂದು ಸಲ ನೀವು ಸಿಸರ್ನ ಇಲ್ಲಿ ನೋಡಿ, ನಂಬರ್ ನೋಡಿ, ಮೆನ್ಷನ್ ಮಾಡಿರ್ತೀನಿ ನಾನು ನಂಬರ್ ಕೂಡ, ಅದನ್ನ ನೋಡ್ಬೇಕು. ಇದು ಗಂಡು ಮಕ್ಳು ಯೂಸ್ ಮಾಡಿರುವಂಥ ಕತ್ರಿ, ಇದು ಯೂಸ್ ಮಾಡುವಂತಹ ಕತ್ರಿ, ಇದು 11ನೇ ನಂಬರ್ ಇದು, ಓಕೆನಾ? 400 ರೂಪಾಯಿ ಹಾಕಿದ್ದೀನಿ. ಹಾಗೆ ಇಲ್ಲಿ ಹಾಗೇನೆ ಬಂದರೆ ನೀವು 350 ರೂಪಾಯಿ ಕತ್ರಿ ಕೂಡ ಇದೆ, ಅದು 10ನೇ ನಂಬರು. ನೀವು ಒಂಚೂರು ಯೋಚನೆ ಮಾಡಿ ಮಾತಾಡಬೇಕಾಗುತ್ತೆ, ಈ ರೀತಿ ತಿಳ್ಕೊಬೇಕಾಗುತ್ತೆ ಇದ್ರ ಬಗ್ಗೆ ಎಲ್ಲ. ನಾವು ಯಾವಾಗ ತಿಳ್ಕೊಳ್ಳೋದು ಇದ್ರ ಬಗ್ಗೆ ಎಲ್ಲ ಅಲ್ವಾ? ನೋಡಿ, ಇದು ಜುಪಿಟರ್ ಕಂಪ್ನಿ ಕೂಡ ನಾವು ನೋಡ್ಕೋಬೇಕಾಗುತ್ತೆ. ಜುಪಿಟರ್ ಕಂಪ್ನಿ ಇದೆ, ಈ ನಂಬರ್ ಕೂಡ ನೋಡ್ಕೋಬೇಕಾಗುತ್ತೆ ನಾವು. ಇಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ? ಮೇ ಬಿ ಇಲ್ಲಿ ಕಾಣಿಸ್ತಾ ಇದೆಯಾ ನೋಡಿ, ಜುಪಿಟರ್ 10, 10ನೇ ನಂಬರ್ ಇದು, ಓಕೆನಾ? ಆ 10ನೇ ನಂಬರ್ ಕತ್ರಿ ಬಂದು ನಿಮಗೆ 350 ರೂಪಾಯಿಗೆ ಸಿಗ್ತಾ ಇದೆ. ಒಂದಷ್ಟು ವಿಚಾರಗಳನ್ನ ನಾನು ಮೆನ್ಷನ್ ಮಾಡಲೇಬೇಕು, ಇಲ್ಲಿ ಹೇಳಲೇಬೇಕು. ಕೆಲವ್ರು ಹೇಳ್ತೀರಾ ಏನೇನೋ ನಿಮಗೆ ಹಾಗೆ ಹೀಗೆ, ನೀವು ಹಾಗೆ ನೀವು ಹೀಗೆ, ಓಕೆನಾ? ಮಷಿನ್ ನೀಡ್ಲು ಕೂಡ ನಿಮಗೆ ಸಿಗುತ್ತೆ. ಇದು ಬಂದ್ಬಿಟ್ಟು 14ನೇ ನಂಬರ್ ನೀಡಲ್ ಗೈಸ್. ಇದು ಬಂದ್ಬಿಟ್ಟು ನಾವು ಮಷಿನ್ ಎಂಬ್ರಾಯ್ಡ್ರಿಗೆ ಹಾಗೆ ನಾರ್ಮಲ್ ನೀಡ್ಲು, ನಾರ್ಮಲ್ ಮಷಿನ್ಗೂ ಕೂಡ ಹಾಕ್ತೀವಿ. ಜಾಸ್ತಿ ಮಷಿನ್ ಎಂಬ್ರಾಯ್ಡ್ರಿಗೆ ಯೂಸ್ ಮಾಡ್ತೀವಿ ಈ ನೀಡಲ್ನ. ಇದು ಬಂದು 25 ರೂಪಾಯಿ, ಪ್ಯಾಕೆಟ್ ಬಂದು 25 ಇದೆ. ಒಂದು ತಗೋತೀನಿ ಅಂದರೆ 5 ರೂಪಾಯಿ ಇದೆ. ಹಾಗೆ ಇದು ಬಂದು ಓವರ್ಲಾಕ್ ಥ್ರೆಡ್ ಕೂಡ ಇದೆ. ಜಸ್ಟ್ 50 ರೂಪಾಯಿಗೆ ನಿಮಗೆ ಓವರ್ಲಾಕ್ ಥ್ರೆಡ್ ಕೂಡ ಸಿಗ್ತಾ ಇದೆ. ಇಲ್ಲಿ ನೋಡ್ಬೋದು. ಇದನ್ನು ಕೇಸು ಬಾಬಿನ್ಗೆ ಹಾಕ್ಬೇಕು ನೀವು, ಇದನ್ನೇ ಯೂಸ್ ಮಾಡಬೇಕು ಮಷಿನ್ ಎಂಬ್ರಾಯ್ಡ್ರಿಗೆ. ಹಾಗೆ ಡೋರಿ ಕೂಡ ಇದೆ, ಗೋಲ್ಡ್ ಡೋರಿ ಇದು. ನೀವು ಲೆಹೆಂಗಾ ಎಲ್ಲ ಮಾಡ್ತೀರಲ್ಲ, ಅಥವಾ ಬ್ಲೌಸ್ ಮಾಡಬೇಕಾದ್ರೂ ಸೆಂಟ್ರ್ ಕಟ್ ಮಾಡ್ಕೊಂಡು ಬ್ಲೌಸ್ಗೂ ಕೂಡ ಹಾಕ್ಬೋದು, ಚೆನ್ನಾಗಿದೆ ಇದು. ಅದೊಂದು ಪೀಸ್ ಇದೆ, ಗ್ಲೂ ಗಮ್ ಇದೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಮಷೀನ್ ಎಂಬ್ರಾಯ್ಡ್ರಿಗೆ ಅಂತ ಸ್ವಲ್ಪ ಥ್ರೆಡ್ ಕಟ್ ಆಗೋದಿಲ್ಲ ಪ್ರಾಕ್ಟೀಸ್ ಮಾಡೋದಕ್ಕೆ ಅಂದರೆ ಸ್ವಲ್ಪ ಪ್ರಾಕ್ಟೀಸ್. ಇವಾಗ ಬೇಸಿಕ್ ಬಿಗಿನರ್ಸ್ ಸ್ಟೂಡೆಂಟ್ ಏನಿರ್ತಾರೆ, ಬಿಗಿನರ್ಸ್ ಏನಿರ್ತಾರೆ ಅವ್ರುಗಳ್ಗೆ ಯೂಸ್ ಆಗುತ್ತೆ ಅಂತ ತರಿಸಿದೆ. ಎಲ್ಲ ಖಾಲಿಯಾಗಿದೆ, ಬಟ್ ಈ ಸಲ ಹಾಕಿದ್ದೀನಿ, ಸ್ವಲ್ಪನೇ ಹಾಕಿದ್ದೀನಿ. ಇದನ್ನ ಬೇಕು ಅಂದವ್ರು ತೊಗೊಳಿಪ್ಪ. ಓಕೆನಾ? ಹಾಗೆ ಇಲ್ಲಿ ಕ್ಲಿಪ್ ಸ್ಟೋನು ಹೇಳಿದ್ನಲ್ವಾ, ಅದು ಆವಾಗಲೇ ತೋರಿಸಿದ್ದು ಬಂದು ಸ್ಮಾಲ್ ಸೈಜ್ ಇತ್ತು, ಇದು ಬಿಗ್ ಸೈಜ್ ಇದೆ. ಹಾಗೆ ನಿಮಗೆ ಈ ಪಿನ್ ಕೂಡ ಸಿಗ್ತಾ ಇದೆ. ಇದು ಜ್ಯೋತಿ ಬ್ರ್ಯಾಂಡ್. ಇಲ್ಲಿ ನೋಡ್ಬೋದು ಯಾವ ಬ್ರ್ಯಾಂಡ್, ಸ್ವಲ್ಪ ಚೆನ್ನಾಗಿರೋ ಬ್ರ್ಯಾಂಡಲ್ಲೇ ಹಾಕೋಕೆ ಟ್ರೈ ಮಾಡ್ತಿದ್ದೀನಿ ನಾನು. ಮೆಟೀರಿಯಲ್ಸ್ ಎಲ್ಲ ಸ್ವಲ್ಪ ಚೆನ್ನಾಗಿರೋದೇನೆ ಗೈಸ್. ನಾವು ಲೋ ಕ್ವಾಲಿಟಿಲಿ ತಂದರೂ ನಾನು 35 ರೂಪಾಯಿಗೆ ಮಾರ್ಕೋಬೋದು ಆರಾಮಾಗಿ. ನಾನು ಕಣ್ಣು ಮುಚ್ಕೊಂಡು ಮಾರ್ಕೊಂಡ್ರು 35 ರೂಪಾಯಿಗೆ ನನಗೆ ಆರಾಮಾಗಿ ಲಾಭ ಬರುತ್ತೆ. ನನಗೆ ಆ ರೀತಿ ಇಷ್ಟ ಇಲ್ಲ. ನನಗೆ ಮೇಲ್ಗಡೆ ಎಲ್ಲ ಒಡೆದೋಗ್ಬಿಡುತ್ತೆ, ಅದು ಮಣಿಗಳು ಕಳ್ಕೊಂಡೇ ಬಿಡುತ್ತೆ, ಹಂಗೆ ಆಗಬಾರ್ದು. ಸ್ವಲ್ಪ ಚೆನ್ನಾಗಿರುವಂತಹ ಕ್ವಾಲಿಟಿಲೇ ಬೇಕಂತ ಅಂದ್ಬಿಟ್ಟು ಒಂದು ಪುಟಾಣಿ ವಸ್ತುನಾದ್ರೂ ನಾನು ಸ್ವಲ್ಪ ಚೆನ್ನಾಗಿರೋದು ಕೊಡಿ, ಕ್ವಾಲಿಟಿ ಇರೋದು ಕೊಡಿ ಅಂತಲೇ ಕೇಳೋದು. ಅವ್ರು ಬೈತಾ ಇರ್ತಾರೆ ನನಗೆ, ಮ್ಯಾಮ್ ನೀವು ಹಂಗೆ ಹಾಕ್ಬಾರ್ದು, ನೀವು ಹಂಗೆ ಹಾಕಿದ್ರೆ ಕಷ್ಟ ಆಗುತ್ತೆ, ಸ್ವಲ್ಪ ಈ ರೀತಿನೂ ಮಿಕ್ಸ್ ಮಾಡ್ಕೊಂಡು ತೊಗೊಂಡೋಗಿ ಅಂತ. ಇಲ್ಲ ಸರ್, ನಂಗೆ ಸ್ವಲ್ಪ ಚೆನ್ನಾಗಿರೋದೇ ಕೊಡಿ, ಬೇಡ ಅಂತ ನಾನು ಇವಾಗ ಆವಾಗಲೇ ಹೇಳಿದ್ನಲ್ಲ, ನಾನು ಬೀಡ್ಗಳನ್ನೇ ನಾನು ಕೊಡೋಕೆ ರೆಡಿ ಇಲ್ಲ ಇವಾಗ ನಿಮಗೆ. ಅದೇ ಅದು ಹೋಗ್ಬಿಡ್ತು, ಅದು ಕಲರ್ ಹೋದ ತಕ್ಷಣ ಬೇಜಾರಾಯ್ತು ನನಗೆ. ಮತ್ತು ನಿಮಗೆ ಇದರಲ್ಲೂ ಕೂಡ ನಾನು ಪ್ರೂವ್ ಮಾಡ್ತೀನಿ ನಿಮಗೆ. ಹಿಂಗೆ ಹೇಳಿದ್ರೆ ಸುಮ್ಮನೆ ಸುಳ್ಳು ಅನ್ಕೋತೀರಲ್ವಾ, ನಿಮಗೆ ನಾನು ಪ್ರೂವ್ ಮಾಡ್ತೀನಿ ರೀ. ಒಂದು ಫೋಟೋಗಳು ಕೂಡ ತಂದಿದ್ದೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನ ಬಿಡ್ತೀನಿ ನೋಡಿ ನಿಮಗೆ. ಇದು ಬಂದು ಪೈಪಿಂಗ್ ಥ್ರೆಡ್ ಇದೆ, ಅಂದರೆ ಬ್ಲೌಸ್ ಎಲ್ಲ ಪೈಪಿಂಗ್ ಮಾಡ್ತೀವಲ್ಲ ಅದಕ್ಕೆ, ಹಾಗೆ ಲೋಡಿಂಗಿಗೆ ಹಿಂಗೆ ಮಾಡ್ತೀವಲ್ಲ, ಆರಿ ವರ್ಕಲ್ಲಿ ಲೋಡಿಂಗ್ ಮಾಡ್ತೀವಿ, ಹಾಗೆಯೇ ಮಷಿನ್ ಎಂಬ್ರಾಯ್ಡ್ರಲ್ಲಿ ಕೂಡ ಲೋಡಿಂಗ್ ಮಾಡ್ತೀವಿ, ಅದಕ್ಕೆ ಕೂಡ ಇದು ಯೂಸ್ ಆಗುತ್ತೆ. ಇದು ಎರಡು ವಿಧದಲ್ಲಿ ಪೈಪಿಂಗ್ ಥ್ರೆಡ್ ಇದೆ. ಮತ್ತು ಆಫ್ ಬೀಡ್ ಗೈಸ್, ತುಂಬ ಜನಕ್ಕೆ ಈ ಆಫ್ ಬೀಡ್ ಗೊತ್ತೇ ಇರೋದಿಲ್ಲ. ನೀವು ಇದನ್ನ ಹಾಕ್ಬಿಟ್ಟು ಈ ಆಫ್ ಬೀಡನ್ನ ಸುತ್ತ ಶುಗರ್ ಬೀಡ್ ಹಾಕಿ ಎಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣಿಸುತ್ತೆ ಗೊತ್ತಾ ಅದು. ಅದು ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನೀವು 15 ಲೈನ್ ಬರುತ್ತೆ ಗೈಸ್, ತುಂಬ ದಿನ ಯೂಸ್ ಆಗುತ್ತೆ ನಿಮಗೆ. 80 ರೂಪಾಯಿ ಇದೆ.
ಸಾಕಷ್ಟು ಕಲರಲ್ಲಿ ನಾನು ಸೀಕ್ವೆನ್ಸ್ನ ಆ್ಯಡ್ ಮಾಡಿದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಆ ಕರು ಸ್ಕೇಲ್ ಕೂಡ ಇದೆ. ಇದ್ರ ಜೊತೆ ಎಲ್ ಸ್ಕೇಲ್ ಕೇಳ್ತಾ ಇದ್ದೀರಿ, ಎಲ್ ಶೇಪ್ ಸ್ಕೇಲ್ನ ತೊಗೊಂಡು ಬನ್ನಿ ಮೇಡಮ್ ಅಂತ. ಈ ಸಲ ತಂದಿದ್ದೀನಿ, ಇನ್ನು ಕಾಟ್ಕಾಕಿಲ್ಲ, ಹಾಕ್ತೀನಪ್ಪ ನಾನು. ನೋಡಿ, ಒಂದಷ್ಟು ಬುಲೆಟ್ ತುಂಬ ಕಲರ್ಗಳನ್ನ ತರಿಸಿದ್ದೀನಿ ಗೈಸ್. ನೀವು ಈ ರೀತಿ ಸ್ವೈಪ್ ಮಾಡಿದ್ರೆ ನಿಮ್ಗೆ ಏನು ಬೇಕು ಎಲ್ಲ ಸಿಗುತ್ತೆ. ಈಗ ಡ್ರಾಪ್ ಶೇಪ್ ಒಂದು ಬೀಡ್ ಕೂಡ, gold bead, drop shape gold bead. ಇದರಲ್ಲಿ 3 ಸೈಜ್ ಇದೆ. ನೋಡಿ ತೊಗೋಬೋದು ಇದನ್ನು. 3 ಸೈಜ್ ಇದೆ, ಹೌದು. 4 mm ಇದೆ, 3 mm ಇದೆ, ಇದು 5 mm. ಇದು ಸ್ವಲ್ಪ ದಪ್ಪದಿದೆ. ಆ ದಪ್ಪದ ಬಂದ್ಬಿಟ್ಟು 5 mmದು ನಿಮಗೆ 15 ಲೈನ್ ಬರುತ್ತೆ, ಹಾಗಾಗಿ 80 ರೂಪಾಯಿ. ಅದೇ ನಿಮಗೆ 4 mm ಆದರೆ ಜಸ್ಟ್ 60 ರೂಪಾಯಿನೋ ಇದೆ. 3 mm ಬಂದು 40 ರೂಪಾಯಿ ಇದೆ, ಓಕೆನಾ? ಆ ರೀತಿ ಅಂದರೆ ಸೈಜ್ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ ಗೈಸ್ ಅದು, ಓಕೆನಾ? ಇಲ್ಲಿ ನೋಡ್ತಾ ಇದ್ದೀರಾ. ಹಾಗೆ ಬಾಲ್ ಚೈನ್ ಕೂಡ ನಿಮಗೆ ಸಿಗ್ತಾ ಇದೆ. ಈ ಬಾಲ್ ಚೈನ್ ಬಂದ್ಬಿಟ್ಟು ಕಾಫರ್ ಕಲರು, ಹಾಗೆ ಗೋಲ್ಡ್ ಕಲರು ಮತ್ತು ಸಿಲ್ವರ್ ಕಲರಲ್ಲಿ ನಿಮಗೆ ಬಾಲ್ ಚೈನ್ ಸಿಗ್ತಾ ಇದೆ. ಸ್ಟೋನ್ ಚೈನ್ ಕೂಡ ಇದೆ. ಮತ್ತು ವೈಟ್ ಪರ್ಲು ಮತ್ತು ಆಫ್ ಪರ್ಲ್ ಎಲ್ಲ ಸಿಗುತ್ತೆ ನನ್ನ ಹತ್ರ, ಓಕೆನಾ? ನೋಡ್ಕೊಳ್ಳಿ. ಮತ್ತು ಇಲ್ಲಿ ಡ್ರಾಪ್ ಶೇಪ್ ಅವಾಗೇ ಹೇಳಿದ್ನಲ್ಲ, ರಿಟರ್ನ್ ಅದೇ ಬಂತು ಅನ್ಸುತ್ತಲ್ಲ. ಈಗ ನೈಲಾನ್ ಥ್ರೆಡ್, ಎಷ್ಟೋ ಜನಕ್ಕೆ ನೈಲಾನ್ ಥ್ರೆಡ್ ನಿಜವಾಗ್ಲೂ ಗೊತ್ತಿಲ್ಲ ಮತ್ತು ಸಿಗೋದು ಇಲ್ಲ. ಸಾಕಷ್ಟು ಸ್ಟೂಡೆಂಟ್ ಪಾಪ ಒದ್ದಾಡ್ತಾ ಇದ್ರು ಆ ಟೈಮಲ್ಲಿ ಅಂತೂ, ಮ್ಯಾಮ್ ನನ್ನ ನೈಲಾನ್ ಥ್ರೆಡ್ ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ತಾ ಇದ್ದೀರಾ, ನೈಲಾನ್ ಥ್ರೆಡಲ್ಲಿ ಬಂದ್ಬಿಟ್ಟು ಯೆಲ್ಲೋ ಮತ್ತು ವೈಟ್ ಎರಡು ಕಲರಲ್ಲಿ ಬರುತ್ತೆ. ಬಟ್ ಎರಡೂ ಓಕೆ, ಯೂಸ್ ಆಗುತ್ತೆ ತುಂಬ ಚೆನ್ನಾಗಿ. ಅಂದರೆ ಬೀಡ್ಗಳು ಹಾಕೋದಕ್ಕೆ ಏಳು ಮಾಡಿಸಿದಂತಹ ಒಂದು ನೈಲಾನ್ ಥ್ರೆಡ್, ಸಾರಿ ಜರ್ದೋಸಿ ಹಾಕೋದಕ್ಕೆ, ಜರ್ದೋಸಿ ಹಾಕೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿದೆ ಈ ನೈಲಾನ್ ಥ್ರೆಡ್. ಹಾಗೆ ಬೀಡ್ಗಳನ್ನ ಹಾಕೋದಕ್ಕೂ ತುಂಬ ಚೆನ್ನಾಗಿದೆ, ಓಕೆನಾ? ಹಾಗೆ ರೌಂಡ್ ಬೀಡಿದೆ. ಹಾಗೆ ಮಷೀನ್ ಎಂಬ್ರಾಯ್ಡ್ರಿಗೆ ಅಂತ ಅಂದ್ಬಿಟ್ಟು ಕಾಫರ್, ಸಿಲ್ವರ್, ಗೋಲ್ಡ್, ಹಾಗೆ ಇನ್ನೊಂದಷ್ಟು ಕಲರಲ್ಲಿ ಕೂಡ ಇದೆ. ಇಲ್ಲೇ ಎಲ್ಲೋ ಹಾಕಿರ್ತೀನಿ, ನೋಡ್ಬೋದು ನೀವು. ರೋಸ್ ಗೋಲ್ಡ್ ಸುಮಾರು ಕಲರ್ನ ತರಿಸಿದ್ದೀನಿ ನಾನು ಈ ಒಂದು ಥ್ರೆಡಲ್ಲಿ. ಹಾಗೆ ಇದನ್ನು ಕೂಡ ನಾನು ವಿಡಿಯೋ ಕೂಡ ಮಾಡಿಬಿಟ್ಟಿದ್ದೆ. ಇದರಲ್ಲಿ ರೆಡ್ ಕೂಡ ಇದೆ, ಹಾಗೆ ಬ್ಲೂ ಕೂಡ ಇದೆ. ಈ ಸಲ ರೆಡ್ ಹಾಕಿದ್ದೀನಿ. ರೆಡ್ಡು ಮತ್ತು ಬ್ಲೂ ಎರಡು ಪೆನ್ ಸಿಗುತ್ತೆ ಟ್ರೇಸಿಂಗ್ ಮಾಡ್ಕೊಳ್ಳೋದಕ್ಕೆ ಅಂತ. ಇದರಲ್ಲಿ ನೀವು ಎಷ್ಟೇ ಬಟ್ಟೆ ಮೇಲೆ ಗೀಚಿ, ವೈಟ್ ಬಟ್ಟೆ ಮೇಲೆ ನೀವು ಗೀಚಿ, ಬಟ್ ಐರನ್ ಮಾಡ್ತಾ ಇದ್ದಂಗೆ ಒಂದು ಕಲೆ ಕೂಡ ಇರೋದಿಲ್ಲ, ಅಷ್ಟು ನೀಟಾಗಿ ಹೋಗಿರುತ್ತೆ. ಆ ರೀಸನ್ಗೆ ಇದನ್ನೇ ತಗೊಂಡು ಇವಾಗ ಎಲ್ಲರೂ ಮಾರ್ಕಿಂಗ್ ಮಾಡೋದು, ಓಕೆನಾ? ಅದೊಂದು 30 ರೂಪಾಯಿಗೂ ಕೂಡ ಒಂದು ಗ್ಲೂ ಗಮ್ ಸಿಗ್ತಾ ಇದೆ. ಇದರದೇ ದೊಡ್ಡ ಸೈಜ್ ಇದೆ ಇನ್ನೊಂದು 80 ರೂಪಾಯಿದು, 85 ರೂಪಾಯಿನೋ 80 ರೂಪಾಯಿನೋ ಇದೆ ಅದು, ಅದೊಂದು ಸಿಗ್ತಾ ಇದೆ. ಇದು ತುಂಬ ಚೆನ್ನಾಗಿದೆ ಗೈಸ್, ಇದು ಗ್ಲೂ ಗಮ್ಮು. ಹಾಗೆ ಇಲ್ಲಿ ನಿಮಗೆ ಕಲರಲ್ಲಿ ಕೂಡ ಸಿಗುತ್ತೆ, ನೋಡ್ತಾ ಇದ್ದಿಲ್ಲ ಬಿಡಿ, ಎಲ್ಲೋ, ರೆಡ್, ಗ್ರೀನ್, ಹಾಗೆ ಪರ್ಪಲ್ ಕಲರ್ ಇದೆ, ಪಿಂಕ್ ಇದೆ, ಈ ರೀತಿ ಒಂದಷ್ಟು ಕಲರು ಬೀಡ್ಗಳ. ಅಂದರೆ ತುಂಬ ಜನ ಕೇಳ್ತಿದ್ರಪ್ಪ ಇದನ್ನು ತರಿಸಿ ಮ್ಯಾಮ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೇಮ್ ನೀವು ಶುಗರ್ ಬೀಡ್ಗಳನ್ನ ಯಾವ ರೀತಿ ಯೂಸ್ ಮಾಡ್ತೀರಾ ಅದೇ ರೀತಿ ನಾರ್ಮಲ್ ರೌಂಡ್ ಬೀಡ್ಗಳನ್ನ ಯೂಸ್ ಮಾಡ್ತೀರಲ್ಲ, ಮಧ್ಯಕ್ಕೆ ಈಗ ಗ್ರೀನ್ ಸ್ಯಾರಿ ಇತ್ತು ಅಂದರೆ ಈ ಗ್ರೀನ್ ಅನ್ನ ತೊಗೊಂಡೋಗಿ ಬ್ಲೌಸ್ ಮೇಲೆ ಹಾಕಿದ್ರೆ ಒಂದು ಲೈನ್ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸ್ವಲ್ಪ ದೂರದಿಂದ ಥ್ರೆಡ್ ವರ್ಕ್ ಮಾಡಿದ್ದಾರೆ ಅನ್ನೋ ರೀತಿ ಕಾಣಿಸುತ್ತೆ. ಆ ರೀಸನ್ ಗ್ರೀನ್ ಸ್ಟೋನು ಈ ಸಲ ರೆಡ್ ಕೂಡ ತರಿಸಿದ್ದೀನಿ, ರೆಡ್ ಕೇಳ್ತಾ ಇದ್ರಿ. ಒಂದಷ್ಟು ಕಲರ್ ಹಾಕ್ಸಿದ್ದೀನಪ್ಪ, ತುಂಬ ಜನ ಕೇಳ್ತಾ ಇದ್ರಿ ಈ ಸ್ಟೋನಲ್ಲಿ ಕಲರ್ಗಳನ್ನ ತರಿಸಿ ತರಿಸಿ ಅಂತ.
ರೌಂಡ್ ಶೇಪ್ ಕೂಡ ಇದೆ, ಹಾಗೆ ತಿಲಕ್ ಶೇಪ್ ಇದೆ. ಒಂದಷ್ಟು ಕಲರ್ ಈ ಸಲ ಒಂದಷ್ಟು ಕಲರ್ ಬರ್ತಾ ಇದೆ. ಮತ್ತು ಪೇಪರ್ ಕ್ಯಾನ್ವಾಸಲ್ಲಿ ನಾನು ಎರಡು ವಿಧದ ಪೇಪರ್ ಕ್ಯಾನ್ವಾಸ್ನ ಹಾಕ್ಸಿದ್ದೀನಿ. ಥಿಕ್ನೆಸ್ ಮೇಲೆ ಡಿಪೆಂಡ್ ಆಗುತ್ತೆ ಗೈಸ್, ಅದನ್ನ ಕೂಡ ನಾನು ಹೇಳಿದ್ದೀನಿ ಲಾಸ್ಟ್ ವಿಡಿಯೋದಲ್ಲಿ. ಹಾಫ್ ವೈಟ್ ತುಂಬ ಚೆನ್ನಾಗಿದೆ ಗೈಸ್ ಈ ಬೀಡಂತೂ. ಇದರಲ್ಲಿ ಕಾರ್ಬೋನ್ ಶೀಟ್ ಕೂಡ ಸಿಗ್ತಾ ಇದೆ ನಿಮಗೆ. ಇಲ್ಲಿ ನೋಡಿ, ಈ ರೀತಿ ನಾವು ಟ್ರೇಸಿಂಗ್ ಪೇಪರ್ನ ತೊಗೊಂಡ್ರಿ ಅಂತಂದರೆ ಈ ರೀತಿ ಬಿಡಿಸ್ಕೋಬೋದು. ಇದು ನಾನೇ ಡ್ರಾ ಮಾಡಿರೋದು, ಇಲ್ಲಿ ನೋಡ್ತಾ ಇರ್ಬೋದು. ಅಂದರೆ ನಾವು ಯಾವ ರೀತಿ ಮಾಡ್ಕೋಬೋದು ಅಂತ ನಿಮ್ಗೆ ಐಡಿಯಾಸ್ ಬರಲಿ ಅನ್ನೋ ರೀಸನ್ಗೆ ಹಾಕಿದ್ದೀನಿ. ಮತ್ತು ಯೆಲ್ಲೋ ಕಲರ್, ಎರಡು ಕಲರ್ ಇದೆ ಕಾರ್ಬನ್ ಶೀಟು. ಎಷ್ಟೋ ಕಡೆ ಸಿಗಲ್ಲ ಅಂತ ಹೇಳ್ತಿದ್ರಿ. ಇದು ಮಾರ್ಕರ್ ಗೈಸ್, ತುಂಬ ಚೆನ್ನಾಗಿದೆ. ಎಷ್ಟೇ ಒಡೆದೋದ್ರೂ ಅದನ್ನು ಯೂಸ್ ಮಾಡ್ಬೋದು ನಾವು, ಪುಡಿ ಪುಡಿ ಆಗೋದಿಲ್ಲ. ಇದು ತುಂಬ ಚೆನ್ನಾಗಿದೆ, ಇದು ಬಾಳಿಕೆ ಬರುತ್ತೆ. ಹಾಗೆ ಐರನ್ ಮಾಡಿದ್ವಿ ಅಂತ ಎಲ್ಲೇ ನೀವು ಮಾರ್ಕಿಂಗ್ ಮಾಡಿರಿ, ಐರನ್ ಮಾಡ್ತಿದ್ದಂಗೆ ಈ ಹೊರ್ಟೋಗ್ಬಿಡುತ್ತೆ ಇದು. ಇದರಲ್ಲಿ ನಾವು ಮಾರ್ಕಿಂಗ್ ಮಾಡಿದ್ರೆ ಓಕೆನಾ. ಅದೊಂದು. ಆದಮೇಲೆ ಇನ್ನೊಂದು ಮೆನ್ಷನ್ ಮಾಡಲೇಬೇಕು ಗೈಸ್ ನಾನಿಲ್ಲಿ. ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಬಾಬಿನ್ಗಳನ್ನ ನಾನು ತರಿಸಿದ್ದೀನಿ. ಈ ಬಾಬಿನ್ ಬಂದು ಎಷ್ಟೋ ಜನಕ್ಕೆ ಈಗ ಮಷಿನ್ ಎಂಬ್ರಾಯ್ಡ್ರಿ ತೊಗೊಂಡ್ಬಿಡ್ತೀರಾ ನೀವು, ರಾಲ್ಸನ್ ಮಷಿನೇ ತಗೋತೀರಾ. ನನಗೆ ಸ್ವತಃ ನನಗಾಗಿತ್ತು, ಜೊತೆಗೆ ಇನ್ನೊಬ್ರಿಗಾಗಿತ್ತು ಅದು. ಅದೇ ರೀತಿ ಸೇಮ್ ನನಗೆ ಏನಾಗಿತ್ತು ಅದೇ ಪ್ರಾಬ್ಲಮ್ ಇನ್ನೊಬ್ರಿಗಾಗಿತ್ತು. ಅವರು ವಿಡಿಯೋ ಮಾಡಿ ಕಳಿಸಿದ್ರು, ಮ್ಯಾಮ್ ಈ ರೀತಿ ಪ್ರಾಬ್ಲಮ್ ಆಗಿದೆ ನೋಡಿ ಮ್ಯಾಮ್ ಅಂತ. ಅವಾಗ ಅವ್ರ ಬಾಬಿನ ನಾನು ಅಬ್ಸರ್ವ್ ಮಾಡಿದಾಗ ಸ್ವಲ್ಪ ದೊಡ್ಡದಿತ್ತು. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲೇ ತೋರಿಸ್ತೀನಿ ನಿಮ್ಗೆ ನೋಡಿ, ಸ್ವಲ್ಪ ದೊಡ್ಡ ಬಾಬಿನ್ ಇತ್ತು ಅವ್ರದ್ದು. ಆವಾಗ ನಾನಂದೆ, ಇಲ್ಲ ಮ್ಯಾಮ್ ಸ್ವಲ್ಪ ಬಾಬಿನ್ ಚೇಂಜ್ ಮಾಡಿ ಆವಾಗ ಸರಿ ಹೋಗುತ್ತೆ ಅಂದೆ. ನೋಡಿ, ಇದಕ್ಕಿಂತ ಸ್ವಲ್ಪ ದೊಡ್ಡದಿತ್ತು. ಅವ್ರ ಮಷೀನಲ್ಲಿ ಕೊಡೋದೆಲ್ಲ ಹಂಗೆ ಇರುತ್ತೆ. ನನಗೂ ಸೇಮ್ ಇದಕ್ಕಿಂತ ಸ್ವಲ್ಪ ದೊಡ್ಡ ಬಾಬಿನ್ ಕೊಟ್ಟಿದ್ರು, ಯಾಕೆ ಅಂತ ಗೊತ್ತಿಲ್ಲ. ಅದು ಹಾಕಿದಾಗ ನನಗೆ ವರ್ಕ್ ಸರಿಯಾಗಿ ಬರ್ತಾ ಇರಲಿಲ್ಲ. ನಾನು ಬಾಬಿನ ಚೇಂಜ್ ಮಾಡಿದಾಗ ಕರೆಕ್ಟಾಗಿ ಬಂತು ಅವ್ರಿಗೆ. ಅವಾಗ ಅವ್ರಿಗೂ ಕೂಡ ಹಿಂಗೆ ಹೇಳಿದೆ, ನನಗೆ ಹಿಂಗಾಗಿತ್ತು ನೋಡಿ ಮ್ಯಾಮ್ ಅಂತ ಅಂದ್ಬಿಟ್ಟು. ಅವರು ಕೂಡ ಬಾಬಿನ್ ತಂದು ಹಾಕೊಂಡ್ಮೇಲೆ ಸರಿ ಹೋಯ್ತು. ಆ ರೀಸನ್ಗೆ ನಾನು ಕೂಡ ಬಾಬಿನ್ಗಳನ್ನ ತರಿಸಿದ್ದೀನಿ, ಯೂಸ್ ಆಗುತ್ತೆ ಅನ್ನೋ ರೀಸನ್ಗೆ. ನನ್ನ ತಂಗಿಗೂ ಕೂಡ ಬಾಬಿನ್ ಮೈಸೂರಲ್ಲೇ ಅವಳಿಗೆ ಸಿಗ್ತಾ ಇರಲಿಲ್ಲ ಈ ಸೈಜ್ ಬಾಬಿನು. ಅವಾಗ ನಾನೇ ತರಿಸ್ಕೊಟ್ಟಿದ್ದೆ ಅವಳಿಗೆ. ಒಂದು 10 ಬಾಬಿನ ತೊಗೊಂಡೋದ್ಲು ಅವಳೇನೇ ಇಲ್ಲಿ ತರಿಸ್ಕೊಂಡು. ಆ ರೀತಿ ಎಷ್ಟೋ ಜನಕ್ಕೆ ಯೂಸ್ ಆಗುತ್ತೆ ಅಂತ ನಾನು ಕೂಡ ಬಾಬಿನ್ಗಳನ್ನ ತರಿಸಿದ್ದೀನಿ. ಬೇಕಿದ್ರೆ ಈ ಬಾಬಿನ ತರಿಸ್ಕೊಂಡು ನೀವು ಮಷೀನ್ ಎಂಬ್ರಾಯ್ಡ್ರಿ ಏನು ಮಾಡ್ತಾ ಇರ್ತೀರಾ ಅವಾಗ ಕೇಸ್ಗೆ ಹಾಕಿ ನೋಡಿ, ತುಂಬ ನೀಟಾಗಿ ವರ್ಕ್ ಆಗುತ್ತೆ ಗೈಸ್. ನನಗಾಗಿರೋ ಅನುಭವಗಳನ್ನ ನಾನು ಖಂಡಿತ ಇಲ್ಲಿ ಹೇಳ್ಕೊತೀನಿ. ಹಾಗೆ ಇಲ್ಲಿ ಫ್ಯಾನ್ಸಿ ಬಟನ್ ಕೂಡ ಸಿಗ್ತಾ ಇದೆ, ಗೋಲ್ಡು ಹಾಗೆ ಬ್ಲ್ಯಾಕ್ ಒಂದಷ್ಟು ಬಟನ್ಸ್ಗಳು ಬೇಕು ಅಂದರೆ ತೊಗೋಬೋದು ಗೈಸ್ ಡ್ರೆಸ್. ಮತ್ತು ಸ್ಟೋನ್ ಚೈನ್ ನೋಡ್ರಿ, ಪ್ರಿಸ್ಟೋ ಕಂಪ್ನಿಯಿಂದನೇ ನಾನು ಸ್ಟೋನ್ ಚೈನ್ನ ತರಿಸಿರೋದು. ಯಾಕೆಂದರೆ ಎಷ್ಟೋ ನೀವು ಲೋಕಲಲ್ಲಿ ತಗೊಂಡಾಗ ಏನಾಗುತ್ತೆ ಅಂದರೆ ಬ್ಲ್ಯಾಕ್ ಆಗುತ್ತೆ, ಮತ್ತು ಏನಾಗುತ್ತೆ ಇನ್ನೊಂದು ಉಲ್ಟಾ ಪಲ್ಟಾ ಆಗಿರುತ್ತೆ, ಸ್ಟೋನ್ಗಳು ಬಿದ್ದೇ ಹೋಗ್ಬಿಡ್ತವೆ, ಸ್ಟೋನ್ಗಳು ಕಲ್ಲುಗಳು ಬಿದ್ದೋಗ್ಬಿಡುತ್ತೆ. ಬಟ್ ಇದು ಚೆನ್ನಾಗಿದೆ, ಪ್ರಿಸ್ಟೋ ಕಂಪ್ನಿಲೇ ಇದನ್ನು ಹಾಕಿರೋದು. ನೀವು ಹೇಳ್ತೀರಾ ಪ್ರಿಸ್ಟೋ ಕಂಪ್ನಿ ಅಂತ ಅಂದ್ಬಿಟ್ಟು ನಾನು ಜಸ್ಟ್ 20 ರೂಪಾಯಿ ಕೊಡ್ತಾ ಇದ್ದೀನಿ, ಬೇರೆಯವರು ಬೇರೆ ಬೇರೆ ಕಂಪ್ನಿಲೆಲ್ಲ ಅಂತಂದರೆ ಅವ್ರಿಗೆ ಇನ್ನೂ ತುಂಬ ಕಡಿಮೆ ಬಿದ್ದಿರುತ್ತೆ ಅಮೌಂಟು. ಅವರೆಲ್ಲ ಅವರು ಕೂಡ ಸೇಮ್ 20 ರೂಪಾಯಿಗೆ ಕೊಡ್ತಾರೆ, ಅಷ್ಟೇ ವ್ಯತ್ಯಾಸ, ಇನ್ನೇನು ಅಲ್ಲ. ಅಲ್ಲಿ ಲಾಭ ಮಾಡ್ತಾ ಇದ್ದಾರೆ ಅವರು, ನಾನು ಇಲ್ಲಿ ಲಾಭ ಮಾಡ್ತಾ ಇಲ್ಲ. ಏನೋ ನಮ್ಮ ಒಂದು ಒಳ್ಳೆ ಹೆಸರು ಬೇಕು ಅನ್ನೋದಕ್ಕೋಸ್ಕರ, ಹೆಸ್ರಿಗೋಸ್ಕರ ಇಲ್ಲಿ ಒದ್ದಾಡ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಅಂದರೆ ಜೆನ್ಯೂನ್ ಪ್ರಾಡಕ್ಟ್ಗಳನ್ನ ಕೊಡಬೇಕು ಜನಕ್ಕೆ, ಎಲ್ಲೇ ಇದ್ರೂ ನಮ್ಗೆ ನುಡಿಕೊ ಬರಬೇಕು ಅನ್ನೋ ಒಂದು ರೀಸನ್ಗೆ ನಾನು ಕೊಡ್ತಾ ಇದ್ದೀನಿ. ನಾನು ದುಡ್ಡು ಮಾಡಬೇಕು ಅಂದಿದ್ದಿದ್ರೆ ಬೇರೆ ರೀತಿಯಲ್ಲೇ ದುಡ್ಡು ಮಾಡ್ಬೋದಿತ್ತು. ಓಕೆ, ಇರಲಿ, ಏನು ಮಾಡೋದಕ್ಕಾಗಲ್ಲ. ಮಾರ್ಕಿಂಗ್ ಕೂಡ ಸಿಗುತ್ತೆ. ಇದು ಪ್ಯಾಕೆಟ್ 25 ರೂಪಾಯಿ ಇದೆ. ಇದು ಜ್ಯೋತಿ ಬ್ರ್ಯಾಂಡೇ ಇದೆ. ಬಟ್ ಕೆಲವರು ಇದನ್ನ ಇಷ್ಟಪಡ್ತಾರೆ, ಅವ್ರಿಗೂ ಕೂಡ ಇದನ್ನು ಕೂಡ ನಾನು ಹಾಕಿದ್ದೀನಿ, ತರಿಸ್ಕೋಬೋದು.
ಓಕೆನಾ? ಹಾಗೆ ಟ್ರಿಮ್ಮರ್ ಅಂತ ಹೇಳಿದ್ನಲ್ಲ, 20 ರೂಪಾಯಿ ಟ್ರಿಮ್ಮರ್ ಕೂಡ ನನ್ನ ಹತ್ರ ಇದೆ, 50 ರೂಪಾಯಿ ಟ್ರಿಮ್ಮರ್ ಕೂಡ ನನ್ನ ಹತ್ರ ಇದೆ. ತುಂಬ ಚೆನ್ನಾಗಿದೆ ಇದು. ನಮ್ಮ ಶ್ರುತಿ ಅಂತ ಅಂದ್ಬಿಟ್ಟು ನಮ್ಮ ಸ್ಟೂಡೆಂಟೇ, ಅವರು ಕುಚ್ಚು ಕಟ್ಟೋದಕ್ಕೆ ಇದು ಆಗುತ್ತಾ ಆಗಲ್ವಾ, ಅಯ್ಯೋ ಕುಚ್ಚು ಕಟ್ಟೋದಕ್ಕೆ ಕತ್ರಿಗಳನ್ನ ತರಿಸಿ ತರಿಸಿ, ಅಂದರೆ ಕುಚ್ಚು ಕಟ್ತಾರಲ್ವಾ, ಬೇಬಿ ಕುಚ್ಚೆಲ್ಲ ಕಟ್ತಾರಲ್ಲ, ಕಟ್ ಮಾಡೋದಕ್ಕೆ ಅಂತ ಅವ್ರು ಹೇಳ್ತಾ ಇದ್ರು, ತರಿಸಿ ತರಿಸಿ ಸಾಕಾಗಿದೆ ಅಂತ. ಇದೊಂದು ತಗೊಂಡೋಗಿ ಅಂದೆ. ತಗೊಂಡೋಗಿ ಬಂದ್ಬಿಟ್ಟು ಅವರು ಏ ತುಂಬ ಚೆನ್ನಾಗಿದೆ, ಅದು ಏನು ಥ್ರೆಡ್ ಕಟ್ ಮಾಡ್ತಾರೆ ಅದನ್ನೆಲ್ಲ ಕಟ್ ಮಾಡೋಕೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಒಂಥರ ಖುಷಿ ಆಯ್ತು ನನಗೆ, ಓಕೆ ಯೂಸ್ ಆಯ್ತಲ್ವಾ ಅವ್ರಿಗೆ ಅಂತ ಅಂದ್ಬಿಟ್ಟು. ಇದು ಪ್ರೆಸ್ ಬಟನ್, ಪ್ರೆಸ್ಸಿಂಗ್ ಬಟನ್. ಇದೊಂದು 5 ಪ್ಯಾಕ್ ಹಾಕ್ಸಿದೆ, ಖಾಲಿಯಾಗಿತ್ತು. ಒಂದು ಯಾರೋ ಮತ್ತೆ ಕೇಳಿದ್ರು ಅಂದ್ಬಿಟ್ಟು ಯಾಕೆ ಖಾಲಿ ಹೊಡಿಬಾರ್ದು ಅಂದ್ಬಿಟ್ಟು ಮತ್ತೆ ಹಾಕ್ಸಿದ್ದೀನಿ. ಇಷ್ಟ ಇದ್ದರೆ ತೊಗೊಳ್ಳಿಪ್ಪ ಯಾರಾದ್ರೂ. ಹಾಗೆ ಪೈ ಹೇಳಿದ್ನಲ್ಲ 85 ರೂಪಾಯಿ ಒಂದು ಗ್ಲೂ ಗಮ್ ಅಂತ ಹೇಳ್ಬಿಟ್ಟು, ಇದು ದಪ್ಪದಿದು, ಇದು ತರಿಸಿಟ್ಕೊಂಡ್ರೆ ಅಂದರೆ ತುಂಬ ತಿಂಗಳುಗಳು ಬರುತ್ತೆ. ಪ್ಯಾಕೆಟ್ ಕೂಡ ಸಿಗ್ತಾ ಇದೆ. ಉಪ್ಪು ಪ್ಯಾಕೆಟ್ ಬಂದ್ಬಿಟ್ಟು ನಾನು ಲೋಕಲ್ ಕ್ವಾಲಿಟಿ ಹಾಕಿಲ್ಲ, ಡಾಲರ್ ಕಂಪ್ನಿದು ಹಾಕಿದ್ದೀನಿ. ಇದು ಬ್ಲ್ಯಾಕ್ ಆಗೋದಿಲ್ಲ ಮತ್ತು ನಿಮಗೆ ವೇಸ್ಟ್ ಆಗೋದಿಲ್ಲ. ಪ್ರತಿಯೊಂದು ಪೀಸು ತುಂಬ ನೀಟಾಗಿ ಕೊಟ್ಟಿರ್ತಾನೆ, ಯಾವುದು ಒಂದಕ್ಕೊಂದು ಟಚ್ ಅಂಟ್ಕೊಂಡಿರೋದಿಲ್ಲ, ಜಾಯಿಂಟ್ ಆಗಿರೋದಿಲ್ಲ ಅಥವಾ ಡ್ಯಾಮೇಜ್ ಬಂದಿರೋದಿಲ್ಲ. ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಡಾಲರ್ ಕಂಪ್ನಿನೇ ನಾನು ಜಾಸ್ತಿ ಯೂಸ್ ಮಾಡೋದು, ಯಾಕೆಂದರೆ ಬ್ಲ್ಯಾಕ್ ಆಗೋದಿಲ್ಲ, ಚೆನ್ನಾಗಿರುತ್ತೆ, ಉದ್ದ ಇರುತ್ತೆ ಕೊಕ್ಕು ಸ್ವಲ್ಪ ಅನ್ನೋ ರೀಸನ್ಗೆ. ಇದು ತುಂಬ ಯೂಸ್ ಆಗುತ್ತೆ. ಇಲ್ಲೇ ಕೊಟ್ಬಿಟ್ಟಿದ್ದೀನಿ ಹೆಂಗೆ ಏನೇನಕ್ಕೆಲ್ಲ ಯೂಸ್ ಆಗುತ್ತೆ ಅಂತ. ಬಟ್ಟೆ ಮೇಲೆ ಅಥವಾ ಏನು ಶೂಗೆ, ಪ್ಯಾಂಟ್ಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಗೈಸ್. ತರಿಸಿದ್ದೀನಿ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು. ಇದು ಏನು ಫೋಟೋದಲ್ಲಿ ಕಾಣಿಸ್ತಾ ಇದೆ ಸೇಮ್ ಹಾಗೇ ಇದೆ, ತುಂಬ ಚೆನ್ನಾಗಿದೆ, ತುಂಬ ಯೂಸ್ ಆಗುತ್ತೆ. ಟೈಲರಿಂಗ್ ಕೆಲಸ ಮಾಡೋರಿಗೆ, ಹಾಗೆ ಮಷಿನ್ ಎಂಬ್ರಾಯ್ಡ್ರಿ ಕೆಲಸ ಮಾಡೋರ್ಗಾಗಲಿ, ಆರಿ ವರ್ಕ್ ಕೆಲಸ ಮಾಡೋರ್ಗಾಗಲಿ ತುಂಬ ಯೂಸ್ ಆಗುತ್ತೆ. ನೀವು ಮೇಲ್ಗಡೆ ಮಾರ್ಕಿಂಗ್ ಮಾಡಿಬಿಟ್ಟು ಸ್ವಲ್ಪ ಇದರಲ್ಲಿ ವೀಲಲ್ಲಿ ಪ್ರೆಸ್ ಮಾಡಿದ್ರಿ ಅಂದರೆ ಕೆಳಗಡೆನೂ ಕೂಡ ಮಾರ್ಕಿಂಗ್ ಅಚ್ಚೆ ಎಳೆದಿರುತ್ತೆ, ಓಕೆನಾ? ಅದು ಟೆನ್ಷನ್ ಇಲ್ದಂಗೆ ಮಾರ್ಕಿಂಗ್ನ ನೀವು ಮಾಡ್ಕೋಬೋದು. ಹಾಗೆ ಈ ರೀತಿ ಪೆಟಲ್ಸ್ ಎಲ್ಲ ಕೇಳ್ತಾ ಇದ್ರಿ ನೋಡಿ, ಇಲ್ಲಿ ವಿಧ ವಿಧದ ಒಂದಷ್ಟು ಪೆಟಲ್ಸ್ನ ಹಾಕಿದ್ದೀನಿ. ಕೇಳ್ತಾ ಇದ್ರು ಅಂದ್ಬಿಟ್ಟು ಲೇಸ್ ಸಿಗ್ತಾ ಇದೆ, ಹಾಗೆ ಗೋಲ್ಡ್ ನೀಡಲ್ ಸಿಗ್ತಾ ಇದೆ. ಒಂದು ಪ್ಯಾಕೆಟ್ ತೊಗೊಂಡ್ರಿ ಅಂತಂದರೆ 80 ರೂಪಾಯಿಗೆಲ್ಲ ಸಿಕ್ಬಿಡ್ತಾ ಇದೆ. ನೀವು ಹೊರಗಡೆ ಹೋದ್ರು ಅಷ್ಟೇ, ಒಂದು ನೀಡಲ್ಗೆ 10 ರೂಪಾಯಿ ತಗೋತಾರೆ, ಒಂದು ಪ್ಯಾಕೆಟ್ ತೊಗೊಂಡ್ರೆ 100 ರೂಪಾಯಿ ಇಸ್ಕೋತಾರೆ. ನಾನು ಜಸ್ಟ್ 80 ರೂಪಾಯಿ ಕೊಡ್ತಾ ಇದ್ದೀನಿ. ಈಗ ಸ್ಟೋನ್ ಎಲ್ಲ ಇರುತ್ತೆ, ತುಂಬ ಹೆವಿ ಹೆವಿ ಸ್ಟೋನ್ ಇರುತ್ತೆ. ಆ ಡ್ರೆಸ್ಗಳನ್ನ ಸ್ಟಿಚ್ ಮಾಡ್ತಾ ಇರ್ತೀರ, ಆವಾಗ ಈ ಗೋಲ್ಡ್ ನೀಡಲ್ನ ಹಾಕೊಳ್ಳಿ. ಸ್ಟೋನ್ ಮೇಲೆ ಈ ನೀಡಲ್ ಬಿದ್ದರೂ ಕೂಡ ನೀಡಲ್ ನಗೋದಿಲ್ಲ, ಪದೇ ಪದೇ ನಗ್ತಾ ಇರುತ್ತೆ ನೀಡಲ್. ನಾರ್ಮಲ್ ನೀಡಲ್ ಹಾಕೊಂಡ್ರೆ ನೀವು ವರ್ಕನ್ ಬ್ಲೌಸು ಅಥವಾ ವರ್ಕನ್ ಡ್ರೆಸ್ಗಳನ್ನ ಸ್ಟಿಚ್ ಮಾಡ್ತಾ ಇದ್ದೀನಿ ಅಂದರೆ ಹಾಕೋಬೋದು. ಹಾಗೆ ಈ ಜುಪಿಟರ್ ಹೈ ಕ್ವಾಲಿಟಿ ಬಾಬಿನ್ ತರಿಸಿದ್ದೀನಿ. ಇದು ನಾರ್ಮಲ್ ಮಷಿನ್ಗೆ ಸ್ಟಿಚಿಂಗ್ ಮಾಡ್ತೀರಲ್ಲ, ಆ ಸ್ಟಿಚಿಂಗ್ ಮಷಿನ್ಗೆ ಹೇಳಿ ಮಾಡಿಸಿದಂತಹ ಒಂದು ಬಾಬಿನ್ ಇದು, ತುಂಬ ಚೆನ್ನಾಗಿದೆ. ಈಗ ನಿಮ್ಗೆ ಇದರಲ್ಲೇ ಗೊತ್ತಾಗ್ಬಿಡುತ್ತೆ ನೀವು ಏನೇನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ. ಹ್ಯಾಂಗಿಂಗ್ ಬೀಡ್ 4 ಪೀಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ಇವೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿಲ್ಲ. ಇವಾಗ ಡಲ್ ಗೋಲ್ಡ್ ಬಂದ್ಬಿಟ್ಟು ಇಲ್ಲಿ ನೋಡಿದ್ರೆ ಇಲ್ಲಿ ಗ್ರೀನ್ ಮಾರ್ಕಲ್ಲಿ ತೋರಿಸ್ತಾ ಇದೆ ನಿಮಗೆ, ರೈಟ್ ಸೈಡಲ್ಲಿ 2 ಅಂತ ತೋರಿಸ್ತಾ ಇದೆ, ಅಂದರೆ 2 ಕ್ವಾಂಟಿಟಿನ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ, ಓಕೆನಾ? ಇಲ್ಲಿ ಬಂದ್ಬಿಟ್ಟು ಹ್ಯಾಂಗಿಂಗ್ ಬೀಡ್ 4, ಇಲ್ಲಿ ಜರ್ದೋಸಿ 3, ಅಂದರೆ ಜರ್ದೋಸಿನ 30 ಗ್ರಾಮ್ನ ಹಾಕೊಂಡಿದ್ದೀವಿ ನಾವು. ಆ ರೀತಿ 90 ರೂಪಾಯಿ ಆಗುತ್ತೆ. 10 ಗ್ರಾಮ್ ಜರ್ದೋಸಿ ಬಂದು ನಿಮಗೆ 30 ರೂಪಾಯಿ ಇದೆ. ಇಲ್ಲಿ 3 ಕ್ವಾಂಟಿಟಿನ ಹಾಕೊಂಡಿದ್ದೀವಿ ಅಂದರೆ 90 ರೂಪಾಯಿ ಆ ರೀತಿ, ಓಕೆನಾ? ಈಗ 2 ಬಾಕ್ಸ್ ಕ್ಲಿಪ್ಪು, ಜಸ್ಟ್ ಒಂದು ಬಾಕ್ಸ್ ಹಾಕೊಂಡಾಗ ಈ ರೀತಿ ಮೈನಸ್ಸು ಪ್ಲಸ್ ಇಲ್ಲೇ ಮಾಡ್ಕೊಂಡ್ರಿ ಅಂತಂದರೆ ನೋಡಿ ಇಲ್ಲಿ ಮೈನಸ್. ಇವಾಗ ನಮಗೆ ರೈನ್ಬೋ ಕಲರ್ ಶುಗರ್ ಬೀಡು ಅಂದರೆ ಪ್ಲಸ್ ಅಷ್ಟೇ, ಪ್ಲಸ್ ಮಾಡ್ಕೊಳ್ಳೋದು. ಪ್ಲಸ್ ಮಾಡ್ಕೋತಿದ್ದಂಗೆ ನೋಡಿ ಕ್ವಾಂಟಿಟಿ 1 ಅಂತ ಅಲ್ಲೇ ಆ್ಯಡ್ ಆಗುತ್ತೆ, ಅದು ಆ ರೀತಿ ಹೋಗುತ್ತೆ ನಿಮಗೆ.
ಕತ್ರಿ ಆ್ಯಡ್ ಮಾಡ್ಕೊಂಡಿದ್ದೀವಿ. ಈಗ ಇದಿಷ್ಟೆಲ್ಲ ತೊಗೊಂಡಿದ್ದೀವಲ್ವಾ, ನಮ್ಗೆ ಏನೇನು ಬೇಕು ಎಲ್ಲ ಸೆಲೆಕ್ಟ್ ಮಾಡ್ಕೊಂಡು ವ್ಯೂ ಕಾರ್ಟ್ಗೆ ಹೋದರೆ ನಿಮಗೆ ಇಲ್ಲೇ ತೋರಿಸುತ್ತೆ ನೋಡಿ. ನೀವು ಏನೇನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಇಲ್ಲೇ ತೋರಿಸುತ್ತೆ, ಓಕೆನಾ? ಮೋರ್ ಇಲ್ಲಿ ಆ್ಯಡ್ ಮೋರ್ ಅಂತಿದೆಯಲ್ಲ, ಅದನ್ನ ಒತ್ತಿದ್ರೆ ಮತ್ತೆ ಇನ್ನೊಂದಷ್ಟು ಪರ್ಚೇಸ್ನ ಮಾಡ್ಕೊಳ್ಳೋದು. ಇವಾಗ ಜರ್ದೋಸಿ ಬಂದುಬಿಟ್ಟು ನನಗೆ ಬೇಡ, 2 ಕ್ವಾಂಟಿಟಿ ಸಾಕಂದರೆ ಮೈನಸ್. ಇವಾಗ ಇಲ್ಲಿ ಬೀಡ್ ಬಂದುಬಿಟ್ಟು ನನಗೆ ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಈ ರೀತಿ ಮೈನಸ್ಸು ಪ್ಲಸ್ಸು ಮಾಡಿದ್ರೆ ಅಂತಂದರೆ ಕ್ವಾಂಟಿಟಿ ಕಡಿಮೆ ಆಗೋದು ಕಡಿಮೆ ಆಗುತ್ತೆ. ಇಲ್ಲಿ ಅಮೌಂಟ್ ಒಟ್ಟಿಗೆ ತೋರಿಸ್ಬಿಡುತ್ತೆ ನಿಮಗೆ ಎಷ್ಟಾಗಿದೆ ಅಮೌಂಟ್ ಅಂತ ಇಲ್ಲೇ ತೋರಿಸುತ್ತೆ. ಕನ್ಫ್ಯೂಸ್ ಆಗೋದೇ ಬೇಡ. ನಿಮಗೆ ಡೆಲಿವರಿ ಚಾರ್ಜಸ್ ಒಂದು ಆಮೇಲೆ ಆ್ಯಡ್ ಆಗುತ್ತೋ ಹೊರತು ಅದನ್ನ ಬಿಟ್ಟರೆ ಇನ್ನೇನು ಆ್ಯಡ್ ಆಗೋದಿಲ್ಲ ಗೈಸ್. ಇಷ್ಟೇ ಕ್ವಾಂಟಿಟಿ. ಇದನ್ನು ನನಗೆ ಪ್ಲೇಸ್ ಆರ್ಡರ್ ಅಂತ ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಕಳಿಸಿದ್ರೆ ಮುಗೀತು ಗೈಸ್, ನನಗೆ ಬರುತ್ತೆ ಅದು. ನನಗೆ ಬಂದಮೇಲೆ ನೀವೇನು ಮಾಡಬೇಕು, ನೀಟಾಗಿ ಅಡ್ರೆಸ್ನ ಸೆಂಡ್ ಮಾಡಿದ್ರಿ ಅಂತಂದರೆ ಮುಗೀತು. ಮತ್ತು ಇನ್ನೊಂದ್ಸಲ ನೀವು ನೋಡಿಕೊಂಡ್ರೆ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ನೀವು ಏನೇನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಇಲ್ಲೇ ತೋರಿಸುತ್ತೆ. ಕೆಳಗಡೆ 2060 ರೂಪಾಯಿ ನಿಮಗೆ ಟೋಟಲ್ ಅಮೌಂಟ್ ಆ್ಯಡ್ ಆಗಿದೆ, ಇಲ್ಲೇ ನೋಡ್ಬೋದು. ನಿಮ್ಗೆ ಯಾವುದೇ ರೀತಿ ಕನ್ಫ್ಯೂಸ್ ಆಗೋದಿಲ್ಲ, ಓಕೆನಾ? ಇಲ್ಲಿ ಎಲ್ಲ ಐಟಮ್ ನೀವು ಏನೇನು ಆರ್ಡ್ರ್ ಮಾಡ್ಕೊಂಡಿದ್ದೀನಿ, ಎಷ್ಟೆಷ್ಟು ಅಮೌಂಟ್ ಇದೆ ಎಲ್ಲದನ್ನು 2 ಕ್ವಾಂಟಿಟಿ ಇದೆ ನೋಡಿ. ಇಲ್ಲಿ ಥ್ರೆಡ್ ಬಂದ್ಬಿಟ್ಟು 2 ಕ್ವಾಂಟಿಟಿ ಇದೆ, ಕನ್ಫ್ಯೂಸ್ ಆಗಬೇಡಿ. ಈಗ ಮಷಿನ್ ಎಂಬ್ರಾಯ್ಡ್ರಿ ಥ್ರೆಡ್ ಬಂದ್ಬಿಟ್ಟು ಕ್ವಾಂಟಿಟಿ ಬಂದು 2 ಇದೆ. ಇದು ಜಸ್ಟ್ 40 ರೂಪಾಯಿಂದ ತೋರಿಸ್ತಾ ಇದೆ, ಬಟ್ ಈ ರೀತಿ 40 ರೂಪಾಯಿಂದ ತೋರಿಸುತ್ತೆ ಅಷ್ಟೇ. ಇಲ್ಲಿ ಆ್ಯಡ್ ಆಗಿರುತ್ತೆ ನಿಮಗೆ 2060 ರೂಪಾಯಿ ಏನು ಹಾಕಿದೆ ಅಲ್ಲಿ ಅದನ್ನು ಆ್ಯಡ್ ಮಾಡ್ಕೊಂಡಿರುತ್ತೆ ಅದೇನೇ. ನೀವೇನು ಮಾಡಿದ್ದೀರಾ ಅಂತಂದರೆ ಇಲ್ಲಿ ಬಂದು 100 ರೂಪಾಯಿ ನಮಗೆ ಸ್ಟ್ಯಾಂಡ್ ಕೂಡ ಆ್ಯಡ್ ಆಗಿದೆ. ಇಲ್ಲಿ ನೀವು ಸ್ಟ್ಯಾಂಡ್ ತೊಗೊಂಡ್ರಿ ಅಂತಂದರೆ 305 ರೂಪಾಯಿ ಡೆಲಿವರಿ ಚಾರ್ಜಸ್ ಆಗುತ್ತೆ. ಸ್ಟ್ಯಾಂಡ್ ಇಲ್ದಿರಾ ನೀವು ಬರೀ ಮೆಟೀರಿಯಲ್ಸ್ ಮಾತ್ರ ತೊಗೋತೀನಿ ಅಂದರೆ ಕೆಜಿಗೆ 100 ರೂಪಾಯಿ ಆಗುತ್ತೆ, ಓಕೆನಾ? ಈಗ ನೀವು ಸ್ಟ್ಯಾಂಡ್ ಜೊತೆ ಮೆಟೀರಿಯಲ್ಸ್ನ ತೊಗೊಳೋದ್ರಿಂದ ಅಲ್ಲಿ ಯಾವುದೇ ರೀತಿಯ ಅಮೌಂಟ್ ಹಾಕೋದಿಲ್ಲ ನಾನು, ಮತ್ತೆ ಎಕ್ಸ್ಟ್ರಾ ಆಗೋದಿಲ್ಲ. ಸ್ಟ್ಯಾಂಡ್ ಜೊತೆ ಮೆಟೀರಿಯಲ್ಸ್ ತೊಗೊಬಿಟ್ರು ಕೂಡ ಜಸ್ಟ್ 305 ರೂಪಾಯಿ ಅಷ್ಟೇ ಸಿಗೋದು ನಿಮಗೆ, ಡೆಲಿವರಿ ಚಾರ್ಜಸ್ ಅಷ್ಟೇ ಇರುತ್ತೆ ಈ ರೀತಿ. ಓಕೆ, ಇಲ್ಲಿ ಯಾವುದೇ ರೀತಿಯ ಒಂದು ಡೌಟ್ಸ್ ಇಲ್ದಂಗೆ ಎಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೀನಿ ಅಂತ ಅನ್ಕೋತೀನಿ ನಾನು. ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ಈ ರೀತಿ ನೀವು ಎಲ್ಲದನ್ನು ಸೆಲೆಕ್ಟ್ ಮಾಡಿಕೊಂಡು ನನಗೆ ಸೆಂಡ್ ಮಾಡಿಬಿಟ್ಟು ನೀಟಾಗಿ ನಿಮ್ಮ ಅಡ್ರೆಸ್ನ ಕೊಡ್ಬೇಕು ನನಗೆ. ನೀಟಾಗಿ ನಿಮ್ಮ ಅಡ್ರೆಸ್ಸು ಅಂದರೆ ಪಿನ್ ಕೋಡ್ ಸಮೇತ ನಿಮ್ಮ ಅಡ್ರೆಸ್ನ ನನಗೆ ಸೆಂಡ್ ಮಾಡಬೇಕಾಗುತ್ತೆ. ಹಾಗೆ ಫೋನ್ಪೇ ಮಾಡಿಬಿಟ್ಟು ಅದನ್ನ ಸ್ಕ್ರೀನ್ಶಾಟ್ ಕಳಿಸ್ಬೇಕಾಗುತ್ತೆ. ಇಲ್ಲಿ ಕ್ಯಾಶ್ ಆನ್ ಡೆಲಿವರಿ ಇದೆಯಾ ಅಂತ ಕೇಳ್ತೀರಾ? ನೋ ಅಪ್ಪ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಯಾಕೆಂದರೆ ಆ ಲೆವೆಲ್ಗಿನ್ನ ಬೆಳೆದಿಲ್ಲ ನಾವು. ಬೆಳೆದಾಗ ಮುಂದಿನ ದಿನಗಳು ನೋಡೋಣ, ಕ್ಯಾಶ್ ಆನ್ ಡೆಲಿವರಿನೇ ಬೇಕಿದ್ರೆ ಕೊಡ್ತೀನಿ. ಸದ್ಯಕ್ಕೆ ಇವಾಗ ಏನು ಅಂತಂದರೆ ನೀವು ಓನ್ಲಿ ಆನ್ಲೈನ್ ಪೇಮೆಂಟ್ ವಿಚಾರಗಳನ್ನ ತಿಳ್ಕೊಳ್ಳಿ. ಓನ್ಲಿ ಆನ್ಲೈನ್ ಪೇಮೆಂಟ್ ಅಷ್ಟೇನೆ. ಯಾಕೆಂದರೆ ಕ್ಯಾಶ್ ಆನ್ ಡೆಲಿವರಿ ತೊಗೊಳ್ಳುವಂಥ ವ್ಯವಸ್ಥೆ ಇನ್ನೂ ಸಿಕ್ಕಿಲ್ಲ ನಮಗೆ. ಸದ್ಯಕ್ಕೆ ಓನ್ಲಿ ಆನ್ಲೈನ್ ಪೇಮೆಂಟ್ ಅಷ್ಟೇ. ನೀವು ಪೇಮೆಂಟ್ ಮಾಡಿದ್ಮೇಲೆ ನಿಮಗೆ ಕೊರಿಯರ್ ಮಾಡಿಕೊಡೋದು, ಓಕೆನಾ? ಇಷ್ಟೊತ್ತು ಏನು ನೋಡಿದ್ರಿ, ಮೆಟೀರಿಯಲ್ಸ್ ನಿಮ್ಗೆ ಏನಾದ್ರು ಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಒಂದು ನಂಬರ್ಗೆ ಹಾಯ್ ಅಥವಾ ಹೆಲೋ ಅಂತ ಒಂದು ಮೆಸೇಜ್ ಹಾಕಿ. ಒಂದು ಲಿಂಕ್ ಬರುತ್ತೆ, ಆ ಲಿಂಕ್ನ ಕ್ಲಿಕ್ ಮಾಡಿದ್ರಿ ಅಂತಂದರೆ ಈ ರೀತಿ ಮೆಟೀರಿಯಲ್ಸ್ ಶೋ ಆಗ್ತಾ ಹೋಗುತ್ತೆ. ಇಷ್ಟೊತ್ತು ನಾನು ಏನು ಮಾಡಿದೆ ಅದೇ ರೀತಿ ನಿಮಗೆ ಯಾವ್ಯಾವ ಮೆಟೀರಿಯಲ್ಸ್ ಬೇಕು ನೀವು ಕಾರ್ಟ್ ಹಾಕ್ಕೊಂಡು ನನಗೆ ಸೆಂಡ್ ಮಾಡ್ಬೋದು ಗೈಸ್, ಓಕೆನಾ? ನಿಮಗೆ ಇವಾಗ ಕಂಪ್ಲೀಟಾಗಿ ಅರ್ಥ ಆಗಿದೆ ಯಾವ ರೀತಿ ನಾವು ಆರ್ಡರ್ನ ಪ್ಲೇಸ್ ಮಾಡಬೇಕು ಅಂತ. ಎಷ್ಟು ಮೆಟೀರಿಯಲ್ಸ್ ಇದೆ ಅಂತಂದರೆ ಇನ್ನಷ್ಟು ಮೆಟೀರಿಯಲ್ಸ್ ಬರ್ತಾ ಇದೆ, ನೋಡ್ಬೋದು ನೀವು. ಹೊಸ ಹೊಸ ಮೆಟೀರಿಯಲ್ಸ್ನ ಈ ಸಲ ಹಾಕಿದ್ದೀನಿ. ನಿಮಗೆ ಒಂದು ಟ್ರೇಸಿಂಗ್ ಪೌಡರ್ ಕೂಡ ನನ್ನ ಹತ್ರ ಸಿಗ್ತಾ ಇದೆ. ಈ ಸಲ ಹಾಕಿರುವಂಥದ್ದು ಟ್ರೇಸಿಂಗ್ ಪೌಡರ್ ಹಾಕಿದ್ದೀನಿ. ಹಾಗೆ ಬೀಡ್ಗಳನ್ನ ಹಾಕೊಳ್ಳೋದಕ್ಕೆ ಅಂತ ತುಂಬ ವಿಡಿಯೋದಲ್ಲಿ ನೋಡಿರ್ತೀರ ನೀವು, ಹುಡುಕ್ತಾ ಇರ್ತೀರಾ, ಸಿಕ್ಕಿರೋದಿಲ್ಲ ನಿಮಗೆ. ಒಂದು ಟೋಪಿ ಥರ ಬರುತ್ತೆ, ಅದು ಕೂಡ ಹಾಕಿದ್ದೀನಿ ಗೈಸ್. ಹೊಸ ಹೊಸ ಐಟಮ್ಸ್ ಹಾಕಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆಯೇ ಕಾರ್ಟ್ಗೂ ಕೂಡ ಹಾಕಿರ್ತೀನಿ, ಬಂದು ಸರ್ಚ್ ಮಾಡಿ ನೋಡಿ ಗೈಸ್. ಇಷ್ಟು ಐಟಮ್ಸ್ ಇದೆ ಗೈಸ್, ಒಂದೇ ಕಡೆ ನಿಮ್ಗೆ ಇಷ್ಟು ಐಟಮ್ ಸಿಗ್ತಾ ಇದೆ. ನಿಮ್ಗೆ ಯಾವ ಐಟಮ್ ಬೇಕು ನನ್ನ ಹತ್ರ ಇಲ್ಲ ಅಂತ ಅನಿಸುತ್ತೆ, ಅದನ್ನು ಒಂದು ಫೋಟೋ ಕಳಿಸಿ, ಖಂಡಿತ ನಾನು ತರಿಸ್ತೀನಿ, ಓಕೆನಾ? ನೋಡಿದ್ರಲ್ಲ, ಈ ರೀತಿ ಇರುತ್ತೆ. ಎಲ್ಲಪ್ಪ ನಿಮಗೆ ಐಟಮ್ಗೆ ಅಮೌಂಟ್ನ ನಾನು ಜಾಸ್ತಿ ಹಾಕಿದ್ದೀನಿ. ನೀವು ಹೆಂಗೆ ಹುಡುಕಿ, ನೀವು ಯಾವುದೇ ಅಂಗಡಿಗೆ ಹೋಗಿ ಕಂಪೇರ್ ಮಾಡಿ, ಯಾವುದೇ ಕಾರಣಕ್ಕೂ ಇಲ್ಲ ಐಟಮ್ಗೆ ನಾನು ಯಾವುದೇ ಕಾರಣಕ್ಕೂ ದುಡ್ಡನ್ನ ಜಾಸ್ತಿ ಹಾಕಿಲ್ಲ, ಓಕೆನಾ? ನಿಮಗೆ ಜಾಸ್ತಿ ಹಾಕಿದ್ದೀನಿ ಅಂತ ಅನ್ನಿಸಿದ್ರೆ ಅದು ನಾನೇನು ಮಾಡೋದಕ್ಕಾಗಲ್ಲ. ಎಲ್ಲಿಯೂ ಕೂಡ ಒಂದು ಬೀಡ್ಗಳಿಂದನೂ ಕೂಡ ನಾನು ಹುಡಿಕೊಂಡು ಹೋಗ್ತೀನಿ. ನಾನು ಕೇಳಿದಂತಹ ಒಂದು ಕಂಪ್ನಿ ಬೀಡೇ ಬೇಕು ಅಂತ ನಾನು ಹುಡಿಕೊಂಡು ಹೋಗ್ತಾ ಇರ್ತೀನಿ. ನೋಡಿ, ನಿಮ್ಗೆ ಏನೇನು ಐಟಮ್ ಬೇಕು, ಇನ್ನು ಏನೇನು ಐಟಮ್ ಇಲ್ಲ ಅಂತ ನನ್ನ ಹತ್ರ ಅನಿಸುತ್ತೆ, ನಿಮ್ಗೆ ಇನ್ನೂ ಏನೇನು ಐಟಮ್ ಬೇಕು ಅಂತ ಅನಿಸುತ್ತೆ, ಮುಂದಿನ ದಿನಗಳಲ್ಲಿ ಖಂಡಿತ ತರಿಸ್ಕೊಡ್ತೀನಿ ಗೈಸ್ ನಾನು ನಿಮಗೆ, ಓಕೆನಾ? ನೋಡ್ತಾ ಇದ್ದೀರಲ್ಲ, ನೋಡೋಣ ಮುಂದಿನ ವೀಡಿಯೋಗಳಲ್ಲಿ ನಾನು ಟ್ರೇಸಿಂಗ್ ಬಗ್ಗೆ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾವ್ಯಾವ ರೀತಿ ಟ್ರೇಸಿಂಗ್ ಮಾಡ್ಕೋಬೇಕು ಅಂತ. ಟ್ರೇಸಿಂಗ್ ಪೌಡರ್ ಮೇಲೆ ತುಂಬ ಡಿಮ್ಯಾಂಡ್ ಇತ್ತು, ಟ್ರೇಸಿಂಗ್ ಪೌಡರ್ನ ತರಿಸಿ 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 ಅಂತ ಹೇಳ್ಬಿಟ್ಟು ಈ ಸಲ ಟ್ರೇಸಿಂಗ್ ಪೌಡರ್ ಬರ್ತಾ ಇದೆ. ಖಂಡಿತ ನಿಮ್ಮೆಲ್ಲರಿಗೂ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ವೀಡಿಯೋಗಳನ್ನ ಮಾಡ್ತೀನಿ. ವೀಡಿಯೋಗಳು ಬಂದು ನಿಮಗೆ ರೀಚ್ ಆಗಬೇಕು ಅಂದರೆ ದಯವಿಟ್ಟು ನೀವೇನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಹೇಳಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಡೋದಿದೆ, ನೀವು ತಿಳ್ಕೊಳ್ಳೋದಿದೆ, ಓಕೆನಾ? ಮಿಸ್ ಮಾಡ್ಕೋಬಾರ್ದು. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಒಂದು ಸಬ್ಸ್ಕ್ರೈಬ್ನ ಮಾಡ್ಕೊಂಡ್ರಿ ಅಂದರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಖಂಡಿತ ಬಂದು ತಲುಪುತ್ತೆ ಗೈಸ್.